Praise the Lord, hallelujah. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ಈ ದಿನದಲ್ಲಿ ನಾನು ನಿಮ್ಮೆಲ್ಲರನ್ನು ವಂದಿಸುವನಾಗಿದ್ದೇನೆ. ಯೇಸು ಕ್ರಿಸ್ತನೇ ಸತ್ಯದೇವರು, ನಿತ್ಯ ಜೀವ. 1 ಯೋಹಾನ 5ನೇ 20ನೇ ವಾಕ್ಯ. ಕ್ರಿಸ್ತನೇ ನಿರಂತರ ಸ್ತುತಿ ಹೊಂದತಕ್ಕ ದೇವರು. ಆಮೇನ್. ರೋಮನ್ಸ್ 9:5 ಸ್ಪಷ್ಟವಾಗಿ ಹೇಳ್ತದೆ. ಕಳೆದ ಸಂಚಿಕೆಯಲ್ಲಿ ನಾವು ಎರಡು ಸಾಕ್ಷಿಗಳು ಅವರು ಯಾರಾಗಿದ್ದಾರೆ ಮತ್ತೆ ಅದು ಏನನ್ನು ಸೂಚಿಸುವಂತದ್ದಾಗಿದೆ ಎಂಬುವಂಥದ್ದನ್ನು ವಾಕ್ಯ ಭಾಗದಲ್ಲಿ 5 ಭಾಗದವರೆಗೆ ನಾವು ಧ್ಯಾನಿಸಿದ್ದೇವೆ. 1ರಿಂದ 5ರ ತನಕ ಅನೇಕ ವಿಷಯಗಳನ್ನು ನಾವು ವಾಕ್ಯ ಭಾಗದಲ್ಲಿ ಧ್ಯಾನಿಸಿದ್ದೇವೆ. ಅದರದ್ದೇ ಕಂಟಿನ್ಯೂಯೇಷನ್ ಆಗಿ ಇವತ್ತು 6ನೇ ಭಾಗದಲ್ಲಿ ಪ್ರಕಟನೆ 11:9 ಮತ್ತು 10ನೇ ವಾಕ್ಯವನ್ನು ಇವತ್ತು ನಾವು ಧ್ಯಾನಿಸುವ. ಅದಕ್ಕಿಂತ ಮುಂಚೆ ನಾನು ಪುನರಾವರ್ತಿಸಲು ಬಯಸ್ತೇನೆ. ಕಳೆದ ಸಂಚಿಕೆಯಲ್ಲಿ ನಾವು ಧ್ಯಾನಿಸಿದ ವಿಷಯ ಪ್ರಕಟನೆ 11:7-8 ವಾಕ್ಯ ಈ ತರ ಹೇಳಿದೆ. ಇವರು ತಮ್ಮ ಸಾಕ್ಷಿಯನ್ನು ಹೇಳಿ ಮುಗಿಸಿದ ನಂತರ ಅಧೋಲೋಕದಿಂದ ಬರುವ ಮೃಗವು ಇವರ ಮೇಲೆ ಯುದ್ಧ ಮಾಡಿ ಇವರನ್ನು ಜಯಿಸಿ ಕೊಲ್ಲುವುದು. ನಾವಿಲ್ಲಿ ಧ್ಯಾನಿಸಿದ್ದೇವೆ, ಇವರು ತಮ್ಮ ಸಾಕ್ಷಿಯನ್ನು ಹೇಳಿ ಮುಗಿಸಿದ ನಂತರ ಅಂತ ಹೇಳಿದ್ರೆ ಇದೊಂದು ಟೈಮ್ ಲಿಮಿಟ್ ಅನ್ನು ಸೂಚಿಸುವಂತದ್ದಾಗಿದೆ. ಇದು ಕ್ರಿಸ್ತ ಶಕ 1514ರಲ್ಲಿ ಮೇ ತಿಂಗಳಲ್ಲಿ ಈ ವಾಕ್ಯದ ಫುಲ್ಫಿಲ್ಮೆಂಟ್ ಆಗಿದೆ ಎಂಬುದನ್ನು ನಾವು ಧ್ಯಾನಿಸಿದ್ದೇವೆ. ಅಧೋಲೋಕದಿಂದ ಬರುವ ಮೃಗ ಅಂತ ಹೇಳಿದ್ರೆ ನಾವು ಧ್ಯಾನಿಸಿದ್ದೇವೆ, ಮೃಗ ಅಂದ್ರೆ ಅದು ಸುಳ್ಳಿಗೆ ಮೂಲ ಕಾರಣ, ಅಂದ್ರೆ ಅದೊಂದು ಆಳ್ವಿಕೆ, ಆಡಳಿತವನ್ನು ಸೂಚಿಸುವಂತದ್ದಾಗಿದೆ. ಅಧೋಲೋಕ ಅಂತ ಹೇಳಿದ್ರೆ ಪಾತಾಳ ಅಥವಾ ಸುಳ್ಳಿಗೆ ಮೂಲ ಕಾರಣ ಅಂತೇಳಿ ನಾವು ಧ್ಯಾನಿಸಿದ್ದೇವೆ. ಅಂದ್ರೆ ದೇವರ ವಾಕ್ಯದ ಜ್ಞಾನ ಇಲ್ಲದೆ ಇರುವಂತವನು ದೇವರ ರಾಜ್ಯದಲ್ಲಿ ಆಳ್ವಿಕೆಯನ್ನು ನಡೆಸುವಂತದ್ದನ್ನು ಸೂಚಿಸುವಂತದ್ದಾಗಿದೆ ಎಂಬುದನ್ನು ನಾವು ಧ್ಯಾನಿಸಿದ್ದೇವೆ. ಮತ್ತೆ ಇವರ ಮೇಲೆ ಯುದ್ಧ ಮಾಡಿ ಇವರನ್ನು ಜಯಿಸಿ ಕೊಲ್ಲುವುದು ಅಂತ ಹೇಳಿದ್ರೆ, ಇದು ಯುದ್ಧ ಅಂತ ಹೇಳಿದ್ರೆ ಇದು ದೈಹಿಕವಾಗಿ ಕೊಲ್ಲುವುದನ್ನು ಸೂಚಿಸ್ತಾ ಇಲ್ಲ. ದೈಹಿಕವಾಗಿ ಸ್ತೆಫನನಿಂದ ಪ್ರಾರಂಭವಾಗಿ ಸಭೆ ಕಾಲ ಯಾವಾಗ ಶುರುವಾಗಿದೆ, ಮೊದಲನೇದಾಗಿ ಸ್ತೆಫನನು ಅಲ್ಲಿ ಕೊಲ್ಲಲ್ಪಡ್ತಾನೆ. ಅಲ್ಲಿಂದ ಶುರುವಾಗಿ 11 ಜನ ಅಪೊಸ್ತಲರು ಮತ್ತೆ ಎಷ್ಟೋ ಜನ ಶಿಷ್ಯಂದಿರು, ಯೇಸುವಿನ ಶಿಷ್ಯಂದಿರನ್ನು ದೈಹಿಕವಾಗಿ 1500 ವರ್ಷಗಳಲ್ಲಿ ತುಂಬಾ ಜನರನ್ನು ಅವರನ್ನು ಕೊಂದ ಇತಿಹಾಸವಿದೆ. ಬಟ್ ಈ ವಾಕ್ಯದಲ್ಲಿ ಇವರ ಮೇಲೆ ಯುದ್ಧ ಮಾಡಿ ಇವರನ್ನು ಜಯಿಸಿ ಕೊಲ್ಲುವುದಂತ ಹೇಳಿದ್ರೆ ಇದು ಆತ್ಮಿಕವಾದ ಮರಣವನ್ನು, ಅಂದ್ರೆ ದೇವರ ವಾಕ್ಯಕ್ಕೆ ಆ ಮೃಗ ಏನಿದೆ, ದೇವರ ವಾಕ್ಯದ ಜ್ಞಾನ ಇಲ್ಲದೆ ಇರುವಂತ ಮೃಗ, ಆತನು ಸವಾಲ್ ಹಾಕಿ ಒಂದು ಅನೌನ್ಸ್ಮೆಂಟ್ ಮಾಡುವುದನ್ನು ಅಲ್ಲಿ ದೇವರ ವಾಕ್ಯದ ಆ ಒಂದು ಎಗೇನ್ಸ್ಟ್ ಆಗಿ ಒಂದು ಕ್ರಿಯೆಯನ್ನು ಮಾಡುವುದನ್ನು ಸೂಚಿಸುವಂತದ್ದಾಗಿದೆ ಎಂಬುದನ್ನು ನಾವು ಧ್ಯಾನಿಸಿದ್ದೇವೆ. ಮತ್ತೆ ಈ ಸಾಕ್ಷಿಗಳ ಶವಗಳು ಮಹಾಪಟ್ಟಣದ ಬೀದಿಯಲ್ಲಿ ಬಿದ್ದಿರುವವು. ಆ ಪಟ್ಟಣಕ್ಕೆ ಗೂಢಾರ್ಥವಾಗಿ ಸೊದೋಮ್ ಎಂತಲೂ ಐಗುಪ್ತ ಎಂತಲೂ ಹೆಸರುಗಳುಂಟು. ಇವರ ಒಡೆಯನು ಸಹ ಅಲ್ಲಿಯೇ ಶಿಲುಬೆಗೆ ಹಾಕಲ್ಪಟ್ಟನು ಅಂತೇಳಿ ವಾಕ್ಯ. ಇದರ ಅರ್ಥ ಕೂಡ ನಾವು ಧ್ಯಾನಿಸಿದ್ದೇವೆ. ಸಾಕ್ಷಿಗಳ ಶವ ಅಂತ ಹೇಳಿದ್ರೆ ಕ್ರಿಸ್ತನ ನಿಜವಾದ ಸಭೆಯ ಮೃತ ಅವಸ್ಥೆಯನ್ನು ಸೂಚಿಸುವಂತದಾಗಿದೆ.
ಮಹಾಪಟ್ಟಣ ಅಂತ ಹೇಳಿದ್ರೆ ನಾವು ಧ್ಯಾನಿಸಿದ ತುಂಬಾ ವಾಕ್ಯಗಳು, ಅದು ರೋಮ್ ಆಗಿದೆ, ರೋಮ್ ಸಾಮ್ರಾಜ್ಯ. ಬೀದಿಯಲ್ಲಿ ಬಿದ್ದಿರುವ ಅಂತ ಹೇಳಿದ್ರೆ ಆ ಸಾಕ್ಷಿಗಳ ಶವಗಳು, ಅಂದರೆ ಆ ಪೋಪಿನ ಅನೌನ್ಸ್ಮೆಂಟ್ ಮಾಡಿದ್ದಾನೆ, ಅದು ರೋಮ್ ಸಾಮ್ರಾಜ್ಯದ ಒಳಗಡೆ ಆಗಿದೆ. ರೋಮ್ ಅಂತ ಹೇಳುವಾಗ ಓನ್ಲಿ ಒಂದು ನಿರ್ದಿಷ್ಟ ಈಗಿನ ತರ ವೆಟಿಕನ್ ಸಿಟಿ ಆಗಿರ್ಲಿಲ್ಲ. ರೋಮ್ ಅಂತ ಹೇಳಿದ್ರೆ ಯುರೋಪಿನ 10 ದೇಶಗಳ ಮೇಲೆ ಆಳ್ವಿಕೆಯನ್ನು ನಡೆಸ್ತಾ ಇದ್ದ ಆತನು. ಅಂದ್ರೆ ಆತನ ಆಳ್ವಿಕೆ ಎಲ್ಲೆಲ್ಲಿ ಇತ್ತು ಅಲ್ಲೆಲ್ಲ ಈ ಘೋಷಣೆ ಹೋಗಿದೆ. ಮತ್ತೆ ಆ ಕ್ರಿಸ್ತನ ಸಭೆಯು ನಾಶವಾಯಿತು, ನಾನೇ ತಲೆಪತಿಯಾಗಿದ್ದೇನೆ ಎಂಬುದನ್ನು ಆತನೇನು ಅನೌನ್ಸ್ಮೆಂಟ್ ಮಾಡಿದ್ದಾನೆ, ನಾನೇ ಹೆಡ್ ಆಗಿದ್ದೇನೆ, ಸರ್ವಾಧಿಕಾರಿಯಾಗಿದ್ದೇನೆ ಎಂಬುದನ್ನು ಆತನೇನು ಅನೌನ್ಸ್ಮೆಂಟ್ ಮಾಡಿದಾನೋ ಅದು ಆತನ ಆಳ್ವಿಕೆಯ ಪ್ರಾಂತಗಳಲ್ಲಿ ಬರುವಂತದ್ದಾಗಿದೆ ಎಂಬುದನ್ನು ನಾವು ಧ್ಯಾನಿಸಿದ್ದೇವೆ. ಈ ಸಾಕ್ಷಿಗಳ ಶವಗಳು ಮಹಾಪಟ್ಟಣದ ಬೀದಿ ಅಂತ ಹೇಳಿದ್ರೆ ಆತನ ಅನೌನ್ಸ್ಮೆಂಟ್ ಏನಿದೆ ಅದು ಆತನ ಸಾಮ್ರಾಜ್ಯದ ಒಳಗಡೆ ನಡೆದಿದೆ ಎಂಬುದನ್ನು ಧ್ಯಾನಿಸಿದ್ದೇವೆ. ಆ ಪಟ್ಟಣಕ್ಕೆ ಗೂಢಾರ್ಥವಾಗಿ ಸೊದೋಮ್ ಎಂತಲೂ ಐಗುಪ್ತ ಎಂತಲೂ. ಸೊದೋಮ್ ಅಂತ ಹೇಳಿದ್ರೆ ಇಲ್ಲಿ ಗೂಢಾರ್ಥ, ಸೊದೋಮ್ ಅಂತ ಹೇಳಿದ್ರೆ ಆ ಸೊಡೊಮೈಸೇಷನ್ ಆಕ್ಟಿವಿಟೀಸ್ಗಳು, ಅಂದ್ರೆ ಸಲಿಂಗ ಕಾಮ ಮತ್ತೆ ಎಲ್ಲ ಬೇಡ ಬೇಡದ ಆಕ್ಟಿವಿಟೀಸ್ ಗಳೆಲ್ಲ ಅಲ್ಲಿ ನಡೆದಿವೆ ಅಂತ ಹೇಳಿದ್ದಕ್ಕೆ ಇತಿಹಾಸವಿದೆ. ಯಾಕೆಂತ ಹೇಳಿದ್ರೆ ಅವರು ತುಂಬಾ ಕೆಟ್ಟದಾಗಿ ಎಲ್ಲ ವಿಷಯಗಳನ್ನು ಮಾಡಿದ್ದಾರೆ. ನಾನು ಅದನ್ನು ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡುವುದಿಲ್ಲ, ಬಟ್ ಆಗಿದೆ ಈ ಕಾರ್ಯಗಳು. ಇವಾಗಲೂ ಕೂಡ ಅಲ್ಲಿ ನಡೀತಾ ಇದೆ. ಆ ಕಾರ್ಯವೇನಿದೆ ಗುಪ್ತವಾಗಿ ಅದು ಇನ್ನೂ ನಡೀತಾ ಇದೆ ಎಂಬುದನ್ನು ನಾವು ಧ್ಯಾನಿಸಬೇಕು. ಸೊ ಸೊದೋಮ್ ಎಂತಲೂ ಐಗುಪ್ತ, ಐಗುಪ್ತ ಎಂದರೆ ವಿಗ್ರಹ ಆರಾಧನೆ. ಇವಾಗ ಕೂಡ ಒಂದೇ ಸಭೆ ಅತಿ ಹೆಚ್ಚಿನ ವಿಗ್ರಹಗಳನ್ನು ಇಟ್ಟು ಪೂಜಿಸುವಂತದ್ದು ಯಾವುದಂತೇಳಿ ಎಲ್ಲರಿಗೂ ಗೊತ್ತುಂಟು. ಯಾಕಂದ್ರೆ ಅದು ಯಾವುದು ಹೈಡ್ ಆಗಿರುವ ವಿಷಯ ಅಂತದಲ್ಲ, ಅದೆಲ್ಲವೂ ವಿಸಿಬಲ್ ಆಗಿದೆ ಎಲ್ಲರಿಗೂ. ಸೊ ಗೂಢಾರ್ಥವಾಗಿ ಸೊದೋಮು ಐಗುಪ್ತ ಅಂತ ಹೇಳಿದ್ರೆ ಇದು ರೋಮನ್ ಕ್ಯಾಥಲಿಕ್ ಸಭೆಯಾಗಿದೆ, ಸ್ಪಷ್ಟವಾಗಿ ಇದೆ, ಅದನ್ನೇ ಸೂಚಿಸಿದ ವಾಕ್ಯ. ಮತ್ತೆ ಇವರ ಒಡೆಯನು ಸಹ ಅಲ್ಲಿಯೇ ಶಿಲುಬೆಗೆ ಹಾಕಲ್ಪಟ್ಟನು. ನಾವು ಇದನ್ನು ಧ್ಯಾನಿಸಿದ್ದೇವೆ. ಯೇಸು ಕ್ರಿಸ್ತರ ಕ್ರೂಸಿಫಿಕ್ಷನ್ ಏನಿದೆ ಅದು ಇಸ್ರೇಲ್ ಪ್ರಾಂತ್ಯದ ಒಳಗಾಗಿಲ್ಲ, ಆ ಯೂದಾಯ ಸಮಾರ್ಯ ಬೆಟ್ಟದಲ್ಲಿ ಅಂದ್ರೆ ಗೊಲ್ಗೊತ್ತ ಪರ್ವತದಲ್ಲಿ ಅದು ಇಸ್ರೇಲ್ನ ಹೊರಗಿರುವಂತದ್ದು. ಬಟ್ ಅದು ಆ ಟೈಮ್ ಅಲ್ಲಿ ಆಳ್ವಿಕೆ ನಡೆಸುತ್ತಿದ್ದದ್ದು ಯಾರು? ರೋಮ್ ಸಾಮ್ರಾಜ್ಯ. ಈಗಿನ ರೋಮನ್ ಕ್ಯಾಥಲಿಕ್ ಅಲ್ಲ, ಪೇಗನ್ ರೋಮ್ ಅಂತ ಹೇಳ್ತಾರೆ ಅದಕ್ಕೆ, ಅಂದ್ರೆ ರೋಮನ್ ಧರ್ಮ. ಅವರೇ ಯೇಸು ಕ್ರಿಸ್ತನನ್ನು ಇಸ್ರೇಲ್ನ ಹೊರಗಡೆ ಶಿಲುಬೆಗೆ ಹಾಕಿದ್ದನ್ನು ಸೂಚಿಸುವಂತದ್ದಾಗಿದೆ. ಈ ಎಲ್ಲ ವಿಷಯಗಳನ್ನು ನಾವು ಕಳೆದ ಸಂಚಿಕೆಯಲ್ಲಿ ಧ್ಯಾನಿಸಿದ್ದೇವೆ. ಅದಕ್ಕೆ ಕಂಟಿನ್ಯೂಷನ್ ಆಗಿ ಇವತ್ತು ನಾವು ನೆಕ್ಸ್ಟ್ ಪ್ರಕಟನೆ 11ನೇ ಅಧ್ಯಾಯ 9 ಮತ್ತು 10ನೇ ವಾಕ್ಯವನ್ನು ಧ್ಯಾನಿಸುವ. ನೋಡಿ, ವಾಕ್ಯ ಹೇಳುತ್ತದೆ, ಸಕಲ ಪ್ರಜೆ ಕುಲ ಭಾಷೆ ಜನಾಂಗಗಳಿಗೆ ಸೇರಿದವರು ಈ ಸಾಕ್ಷಿಗಳ ಶವಗಳನ್ನು 3.5 ದಿನಗಳವರೆಗೂ ನೋಡುತ್ತಾ ಇರುವರು, ಅವುಗಳನ್ನು ಸಮಾಧಿಯಲ್ಲಿ ಇಡಗೊಡಿಸುವುದಿಲ್ಲ. ಈ ಇಬ್ಬರು ಪ್ರವಾದಿಗಳು ಭೂನಿವಾಸಿಗಳನ್ನು ಪೀಡಿಸಿದ್ದರಿಂದ ಇವರು ಸತ್ತದ್ದಕ್ಕೆ ಭೂನಿವಾಸಿಗಳು ಸಂತೋಷಿಸಿ ಸಂಭ್ರಮಗೊಂಡು ಒಬ್ಬರಿಗೊಬ್ಬರು ಉಡುಗೊರೆಗಳನ್ನು ಕಳುಹಿಸುವರಂತೆ ವಾಕ್ಯ ಹೇಳುತ್ತದೆ. ಸೊ ಈ ವಾಕ್ಯದಲ್ಲಿ ತುಂಬಾ ವಿಷಯಗಳುಂಟು ಧ್ಯಾನ ಮಾಡಲಿಕ್ಕೆ. ಮೊದಲನೇದಾಗಿದೆ, ಸಕಲ ಪ್ರಜೆ ಕುಲ ಭಾಷೆ ಜನಾಂಗಗಳಿಗೆ ಸೇರಿದವರು ಈ ಸಾಕ್ಷಿಗಳ ಶವಗಳನ್ನು 3.5 ದಿನಗಳವರೆಗೂ ನೋಡುತ್ತಾ ಇರುವರು. ಇದರ ಅರ್ಥವೇನೆಂತ ನಾವು ಧ್ಯಾನಿಸುವ. ಅವುಗಳನ್ನು ಸಮಾಧಿಯಲ್ಲಿ ಇಡಗೊಡಿಸುವುದಿಲ್ಲ. ಇದರ ಅರ್ಥ ಇದು ಯಾವುದು ಸಮಾಧಿ ಅಂತೇಳಿ ಧ್ಯಾನಿಸುವ. ಮತ್ತೆ ಅಲ್ಲಿ ನೋಡಿ, ಈ ಇಬ್ಬರು ಪ್ರವಾದಿಗಳು, ಆಕ್ಚುಲಿ ಇಬ್ಬರು ಅಂತೇಳಿ ಕನ್ನಡ ಟ್ರಾನ್ಸ್ಲೇಷನ್ ನಾನಿಲ್ಲಿ ಕಟ್ ಮಾಡಿದ್ದೇನೆ. ಈ ಎರಡು ಪ್ರವಾದಿಗಳು ಭೂನಿವಾಸಿಗಳನ್ನು ಪೀಡಿಸಿದ್ದರಿಂದ ಇವರು ಸತ್ತದ್ದಕ್ಕೆ ಭೂನಿವಾಸಿಗಳು ಸಂತೋಷಿಸಿ ಸಂಭ್ರಮಗೊಂಡು ಒಬ್ಬರಿಗೊಬ್ಬರು ಉಡುಗೊರೆಗಳನ್ನು ಕಳುಹಿಸುವರು. ಇದರ ಅರ್ಥ ಏನಂತೇಳಿ ನಾವು ಧ್ಯಾನಿಸುವ. ಇಲ್ಲಿ ಇಬ್ಬರು ಪ್ರವಾದಿಗಳಂತೇಳಲ್ಲ, ಎರಡು ಪ್ರವಾದಿಗಳು. ಇದರ ಬಗ್ಗೆ ನಾನು ಆಲ್ರೆಡಿ ಧ್ಯಾನಿಸಿದ್ದೇನೆ. ಸೊ ಇಲ್ಲಿ ವಾಕ್ಯವು ನೋಡಿ, ಮೊದಲನೇ ಪಾಯಿಂಟ್, ಸಕಲ ಪ್ರಜೆ ಕುಲ ಭಾಷೆ ಜನಾಂಗಗಳಿಗೆ ಸೇರಿದವರು. ಇದರ ಅರ್ಥ ಇಡೀ ಲೋಕ ಅಂತೇಳಿ ಅಲ್ಲ, ಯಾಕಂದ್ರೆ ಇಲ್ಲಿ ಸಕಲ ಪ್ರಜೆ ಕುಲ ಭಾಷೆ ಜನಾಂಗ ಅಂತೇಳಿ ವಾಕ್ಯ ಹೇಳಿದೆ, ಇಡೀ ಲೋಕವನ್ನೇ ಸೂಚಿಸಿ ವಾಕ್ಯ ಉಲ್ಲೇಖವಾಗಲಿಲ್ಲ. ಸೊ ಸಕಲ ಪ್ರಜೆ ಕುಲ ಭಾಷೆ ಜನಾಂಗಗಳಿಗೆ ಸೇರಿದವರು ಅಂದರೆ ಇದನ್ನು ಪ್ರಕಟನೆ 17:15 ನೀರು ಅಂತೇಳಿ ಹೋಲಿಕೆಯಾಗಿದೆ. ನೀರು ಅಂತ ಹೇಳಿದ್ರೆ ನಾವು ಧ್ಯಾನಿಸಿದ್ದೇವೆ, ಅದೇ ಸಕಲ ಪ್ರಜೆ ಕುಲ ಭಾಷೆ ಜನಾಂಗ ಅಂದ್ರೆ ಇದು ಸಭೆಯಾಗಿದೆ. ಸಭೆ ಒಳಗಿಂದನೇ ಆ ಮೃಗ ಬಂದಿದ್ದಂತೇಳಿ ವಾಕ್ಯವನ್ನು ನಾವು ಧ್ಯಾನಿಸಿದ್ದೇವೆ. ಮತ್ತೆ ಪ್ರಕಟನೆ 11:6 ಭೂಮಿ ಅಂತೇಳಿ ನಾವು ಧ್ಯಾನಿಸಿದ್ದೇವೆ ಕಳೆದ ಸಂಚಿಕೆಯಲ್ಲಿ. ಭೂಮಿ ಅಂತ ಹೇಳಿದ್ರೆ ಆ ಮಹಾಪಟ್ಟಣದಲ್ಲಿ ಬಿದ್ದಿರುವಂತ ವಿಷಯವನ್ನು ನಾವು ಕಳೆದ ಸಂಚಿಕೆಯಲ್ಲಿ ಕೂಡ ಧ್ಯಾನಿಸಿದ್ದೇವೆ. ಆ ಮಹಾಪಟ್ಟಣ ಯಾವುದಾಗಿದೆ? ರೋಮ್ ಸಾಮ್ರಾಜ್ಯದ ಆಳ್ವಿಕೆ ಎನ್ನುವುದನ್ನು ನಾವು ಧ್ಯಾನಿಸಿದ್ದೇವೆ. ಸೊ ಭೂಮಿ ಅಂತ ಹೇಳಿದ್ರೆ ಇಲ್ಲಿ ಇಡೀ ಪ್ರಪಂಚವಲ್ಲ, ಇದು ಸ್ಥಳೀಯ ಪ್ರದೇಶ, ಅಂದ್ರೆ ಲೋಕಲ್ ರೀಜನ್. ಈ ಅಧ್ಯಾಯದಲ್ಲಿ ಭೂಮಿಗೆ ವರ್ಡ್, ಗ್ರೀಕ್ ವರ್ಡ್ ಏನು ಯೂಸ್ ಆಗಿದೆ ಅಲ್ಲ, ಅದು ಗೀ ಅಂತ ಹೇಳಿದೆ, ಒಯ್ಕಮನ್ ಅಂತ ಹೇಳಿಲ್ಲ. ಒಯ್ಕಮನ್ ಅಂತ ಹೇಳಿದ್ರೆ ಇಡೀ ಪ್ರಪಂಚ. ಸೊ ಇಲ್ಲಿ ವಾಕ್ಯವು ಧ್ಯಾನಿಸಬೇಕು ನಾವು, ಸಕಲ ಪ್ರಜೆ ಕುಲ ಭಾಷೆ ಜನಾಂಗಗಳಿಗೆ ಸೇರಿದವರು ಅಂತ ಹೇಳಿದ್ರೆ ಇದು ರೋಮನ್ ಸಾಮ್ರಾಜ್ಯದಲ್ಲಿದ್ದ ಎಲ್ಲ ಜನರು. ಆ ಟೈಮಲ್ಲಿ ಯಾರಿದ್ರು ಈ ಕ್ರಿಯೆ ಆದಾಗ ಕ್ರಿಸ್ತಶಕ 1514ರಲ್ಲಿ ಆತನು 5ನೇ ಲ್ಯಾಟ್ರಿನ್ ಕೌನ್ಸಿಲ್ ಅಲ್ಲಿ 9ನೇ ಪರಿಷತ್ತಿನಲ್ಲಿ ಅಥವಾ ಸಮಿತಿಯಲ್ಲಿ ಸೆಷನ್ ಅಲ್ಲಿ ಆತನೇನು ಅನೌನ್ಸ್ ಮಾಡಿದ್ದಾನೆ. ಆ ಟೈಮ್ ಅಲ್ಲಿ ಆ ಅನೌನ್ಸ್ಮೆಂಟ್ ಯಾರೆಲ್ಲ ರಿಸೀವ್ ಮಾಡಿದ್ದಾರೆ ಅವರ ಬಗ್ಗೆ ವಾಕ್ಯವು ಸೂಚಿಸ್ತಾ ಇದೆ. ಸೊ ಇದು ರೋಮ್ ಸಾಮ್ರಾಜ್ಯ ನಿಯಂತ್ರಣವನ್ನು ಪ್ರತಿಬಿಂಬಿಸುವಂತದ್ದಾಗಿದೆ. ಅಲ್ಲಿ ವಾಕ್ಯ ಮತ್ತೆ ಹೇಳ್ತದೆ ನೋಡಿ, ಈ ಸಾಕ್ಷಿಗಳ ಶವಗಳು. ಈ ವಾಕ್ಯದ ಆಧ್ಯಾತ್ಮಿಕ ಅರ್ಥ ನಾವು ಧ್ಯಾನಿಸಿದ್ದೇವೆ ಕಳೆದ ಸಂಚಿಕೆಯಲ್ಲಿ. ನಿಜವಾದ ಕ್ರಿಸ್ತನ ಸಭೆಯ ಮೃತ ಅವಸ್ಥೆಯನ್ನು ಸೂಚಿಸುವಂತದ್ದಾಗಿದೆ. ಸಾಕ್ಷಿಗಳ ಶವ ಅಂತ ಹೇಳಿದ್ರೆ ಇದು ದೈಹಿಕವಾಗಿ ಕೊಲ್ಲಲ್ಪಟ್ಟವರು ಅಂತೇಳಿ ಅಲ್ಲ, ಕ್ರಿಸ್ತನ ಸಭೆಯ ಮೃತ ಅವಸ್ಥೆಯನ್ನು ಸೂಚಿಸುವಂತದ್ದಾಗಿದೆ. ನೋಡಿ, ಮೃಗವು ವಿಶ್ವಾಸಿಗಳ ಮೇಲೆ ಎರಡು ವಿಧವಾಗಿ ಯುದ್ಧ ಮಾಡಿದೆ, ಇವಾಗಲೂ ಮಾಡ್ತಾ ಇದೆ, ನಾವು ಧ್ಯಾನಿಸಿದ್ದೇವೆ. ಮೊದಲನೇದು ವಿಶ್ವಾಸಿಗಳನ್ನು ದೇಹದಲ್ಲಿ ಕೊಲ್ಲುವುದರ ಮುಖಾಂತರವಾಗಿ ಯುದ್ಧ ಮಾಡುತ್ತದೆ. ಇದು ಸಭೆಯ ಪ್ರಾರಂಭದಿಂದ ಸ್ಟೇಫನನಿಂದ ಹಿಡಿದು ಅಲ್ಲಿಂದ ಸ್ಟಾರ್ಟ್ ಆಗಿದೆ. ಇತಿಹಾಸದಲ್ಲಿ ಇದನ್ನು ಧ್ಯಾನಿಸಿದರೆ ನಾವು ಓನ್ಲಿ ಕ್ರಿಸ್ತನಿಗಾಗಿ ಮೋರ್ ದೆನ್ 50 ಮಿಲಿಯನ್ ಜನರು ನಿಜವಾದ ಕ್ರಿಸ್ತನ ಅನುಯಾಯಿಗಳು ದೇವರ ವಾಕ್ಯಕ್ಕಾಗಿ ರಕ್ತ ಸಾಕ್ಷಿ ಹೊಂದಿದ್ದಾರೆ. ಸೊ ಇದು ಸಭೆ ಪ್ರಾರಂಭದಿಂದ ನಡೀತಾ ಇದೆ. ಬಟ್ ಇಲ್ಲಿ ಪ್ರಕಟನೆ 11 ದೇವರ ವಾಕ್ಯದ ವಿರುದ್ಧ ಕೂಡ ಮೃಗ ಯುದ್ಧ ಮಾಡ್ತದೆ. ಇದು ಆತ್ಮಿಕ ಯುದ್ಧವನ್ನು ಸೂಚಿಸುವಂತದ್ದಾಗಿದೆ. ಅಂದ್ರೆ ಪೋಪ್ನ ಅನೌನ್ಸ್ಮೆಂಟ್, ಸಾಕ್ಷಿಗಳ ಶವ ಅಂತ ಹೇಳಿದ್ರೆ ಪೋಪ್ನ ಅನೌನ್ಸ್ಮೆಂಟ್. ಪೋಪ್ ಅನೌನ್ಸ್ಮೆಂಟ್ ಮಾಡಿದ್ದೆ ನಿಜವಾದ ಕ್ರಿಸ್ತನ ಸಭೆ ಎಗೇನ್ಸ್ಟ್ ಮಾಡಿದ ಅದನ್ನು ದೇವರ ವಾಕ್ಯದ ಉಲ್ಲಂಘನೆ ಮಾಡಿದ್ದನ್ನು ಸೂಚಿಸುವಂತದ್ದಾಗಿದೆ. ಸೊ ನಾವಲ್ಲಿ ಇನ್ನೊಂದು ಪಾಯಿಂಟ್ ಇದೆ, ಅಲ್ಲಿ 3.5 ದಿನ. ಈ 3.5 ದಿನ ಏನಿದೆ ಇದು ಪ್ರೊಫೆಟಿಕ್ ವರ್ಡ್, ಅಂದ್ರೆ ಪ್ರವಾದನೆ ವಾಕ್ಯ. ಪ್ರವಾದನೆ ವಾಕ್ಯಗಳೇನಿವೆ ಅದು ಇದ್ದಾಗೆ ನಮಗೆ ತಗೊಳ್ಳಿಕ್ಕೆ ಆಗುದಿಲ್ಲ. ಯಾಕಂತ ಹೇಳಿದ್ರೆ ಬೈಬಲ್ ಅಲ್ಲಿ ಪ್ರವಾದನೆ ವಾಕ್ಯಗಳು ದಾನಿಯೇಲದಲ್ಲಿ ಆಗಲಿ ಅಥವಾ ಪ್ರಕಟಣೆ ಆಗಲಿ, ಒಂದು ಪ್ರವಾದನೆ ಒಂದು ದಿನದ ಅಂತ ಹೇಳಿದ್ರೆ ಅದು ಒಂದು ವರ್ಷವನ್ನು ಸೂಚಿಸುವಂತದ್ದಾಗಿದೆ. ಸೊ ಇಲ್ಲಿ 3.5 ದಿನ ಅಂತ ಹೇಳಿದ್ರೆ ದಿನ ವರ್ಷ ತತ್ವದ ಪ್ರಕಾರ ಇದು 3.5 ವರ್ಷಗಳನ್ನು ಸೂಚಿಸುವಂತದ್ದಾಗಿದೆ. ಇದಕ್ಕೆ ಎರಡು ವಾಕ್ಯ ಆಧಾರಿತ. ಅರಣ್ಯಕಾಂಡ 14:34ರಲ್ಲಿ ಮೋಶೆಗೆ ದೇವರು ಪ್ರವಾದಿಯ ದಿನಗಳನ್ನು ನುಡಿದಿದ್ದನು. ಅವರಿಗೆ ದೇವರು ಇಟ್ಟಿದ್ದನು, ಅವರಿಗೆ ನಂಬಲಿಲ್ಲ. ಅದಕ್ಕೆ ಅಲ್ಲಿ ದೇವರು ಹೇಳ್ತಾರೆ ಮೋಶೆಗೆ, ಒಂದು ದಿನದ ಮೇರೆಗೆ ಒಂದು ವರ್ಷ, ಅಂದ್ರೆ 40 ದಿನ ಅವರು ಸಂಚರಿಸಿ ನೋಡಿದ್ರು. ಅಲ್ಲಿ ಅವರಿಗೆ 40 ವರ್ಷಗಳ ತನಕ ಅಡವಿಯಲ್ಲಿ ಅವರು ಅಲೆದಾಡಬೇಕಂತೇಳಿ ಅಲ್ಲಿ ದೇವರು ಪ್ರೊಫೆಟಿಕ್ ಡೇಸ್ ಅನ್ನು ನುಡಿದಿದ್ರು. ಸೊ ಅದರ ಪ್ರಕಾರ ಇದು ಕೂಡ ನಾವೇನ್ ಧ್ಯಾನಿಸ್ತಾ ಇದ್ದೇವೆ, ಇದು ಪ್ರಕಟಣೆ ಆಗಿದೆ. ಇಲ್ಲಿ ಪ್ರಕಟಣೆಯಲ್ಲಿ 3.5 ದಿನ ಅಂತ ಹೇಳಿದ್ರೆ 3.5 ವರ್ಷಗಳನ್ನು ಸೂಚಿಸುವಂತದ್ದಾಗಿದೆ. ಮತ್ತೆ ಯೆಹೆಜ್ಕೇಲ 4:6 ಕೂಡ ವಾಕ್ಯ ಉಂಟು. ಅಲ್ಲಿ ಯೆಹೆಜ್ಕೇಲನಿಗೆ ದೇವರು ಇಸ್ರಾಯೇಲ್ಯರ ಅಧರ್ಮದ ಬಗ್ಗೆ ಅಲ್ಲಿ ಹೇಳ್ತಾರೆ. ಇಸ್ರಾಯೇಲರ ಅಧರ್ಮಗಳನ್ನು ಸೂಚಿಸಿ ಅಲ್ಲಿ 390 ವರ್ಷಗಳು ತನಕ ಅವರಿಗೆ ಏನು ದೇವರು ಶಿಕ್ಷೆ ಕೊಡುವವರು ಇದ್ದರು. ಅದಕ್ಕೆ ಯೆಹೆಜ್ಕೇಲನಿಗೆ ದೇವರು ಹೇಳ್ತಾರೆ, 390 ದಿನಗಳು ಆತನು ಎಡಭಾಗದಲ್ಲಿ ಮಲಗಬೇಕು, ಮತ್ತೆ ಯಹೂದದ ಅಧರ್ಮವನ್ನು ಹೊತ್ತುಕೊಳ್ಳುವುದಕ್ಕೋಸ್ಕರವಾಗಿ ಆತನು ಬಲಭಾಗದಲ್ಲಿ 40 ದಿನಗಳ ತನಕ ಮಲಗಬೇಕಂತ ಹೇಳ್ತಾರೆ. ಅಂದ್ರೆ ಇದು ಟೋಟಲ್ 430 ವರ್ಷಗಳು ಅವರಿಗೆ ಅಲ್ಲಿ ಶಿಕ್ಷೆ ಆಗುವುದನ್ನು ಸೂಚಿಸುವಂತದ್ದಾಗಿದೆ. ಬಟ್ ಅದು ಪ್ರೊಫೆಟಿಕ್ ವರ್ಡ್. ಸೊ ಮೂರುವರೆ ದಿನ ಅಂತ ಹೇಳಿದ್ರೆ ಇದು ಮೂರುವರೆ ವರ್ಷಗಳು. ನಾವು ಧ್ಯಾನಿಸಿದೆವು, ಸಕಲ ಪ್ರಜೆ ಕುಲ ಭಾಷೆ ಜನಾಂಗಗಳಿಗೆ ಸೇರಿದವರು ಈ ಸಾಕ್ಷಿಗಳ ಶವಗಳನ್ನು ಮೂರುವರೆ ದಿನಗಳ ತನಕ ನೋಡುತ್ತಾ ಇರುವರು. ಈ ವಾಕ್ಯದ ಆಧ್ಯಾತ್ಮಿಕ ಅರ್ಥ, ಅಧೋಲೋಕದಿಂದ ಬಂದ ಮೃಗ ಏನಿದೆ, ಅಂದ್ರೆ ಪೋಪ್ ಏನಿದ್ದಾನೆ, ಆತನು ಮಾಡಿದ ಆ ಘೋಷಣೆಯಾಗಿದೆ. ಇಡೀ ರೋಮ್ ಸಾಮ್ರಾಜ್ಯ ಇದನ್ನು ನೋಡಿದೆ ಮತ್ತು ಇದು ಮುಂದುವರೆದದ್ದು ಮೂರುವರೆ ವರ್ಷಗಳ ತನಕ ಇದು ಮುಂದುವರೆದಿದೆ. ಪೋಪ್ ಘೋಷಣೆಯನ್ನು ಮಾಡಿದ್ದಾನೆ, ಯಾರು ಕೂಡ ವಿರೋಧಿ ಇಲ್ಲ, ಇಡೀ ಕ್ರೈಸ್ತ ಸಭೆ ಏನಿದೆ ಆತನ ಅಧೀನದಲ್ಲಿದೆ ಅಂತೇಳಿ ಆತನು ಅನೌನ್ಸ್ಮೆಂಟ್ ಮಾಡಿದ್ದ ದೇವರ ವಾಕ್ಯದ ವಿರುದ್ಧವಾಗಿ. ನಾವು ಧ್ಯಾನಿಸಬೇಕು, ಆತನು ಈ ಅನೌನ್ಸ್ಮೆಂಟ್ ಮಾಡುದು ದೇವರ ವಾಕ್ಯದ ವಿರುದ್ಧವಾಗಿ. ನಾನೇ ಸಭೆಗೆ ಈ ಲೋಕದಲ್ಲಿ ತಲೆಪತಿಯಾಗಿದ್ದೇನೆ, ಅಂದರೆ Pope is the head of the church ಅಂತೇಳಿ ಆತನ ಘೋಷಣೆ ಆಗಿದೆ. ಇದು ಅಫಿಷಿಯಲ್ ಅನೌನ್ಸ್ಮೆಂಟ್. ಇದು ಮೂರುವರೆ ವರ್ಷಗಳು ನಿಲ್ಲುತ್ತದೆ. ಅದೇ ಇಲ್ಲಿ ವಾಕ್ಯದಲ್ಲಿ ತೋರಿಸ್ತಾ ಇದೆ, ಮೂರುವರೆ ದಿನದ ತನಕ ಅಂತೇಳಿ. ನಾವು ವಾಕ್ಯವನ್ನು ಧ್ಯಾನಿಸುವುದರಲ್ಲಿ ಸಕಲ ಪ್ರಜೆ ಕುಲ ಭಾಷೆ ಜನಾಂಗಗಳಿಗೆ ಸೇರಿದವರು ಈ ಸಾಕ್ಷಿಗಳ ಶವಗಳನ್ನು ಮೂರುವರೆ ದಿನಗಳವರೆಗೂ ನೋಡುತ್ತಾ ಇರುವರು. ಅಂದರೆ ಆತನ ಅನೌನ್ಸ್ಮೆಂಟ್ ಏನಿದೆ ಕ್ರಿಸ್ತನ ಸಭೆಯ ಎಗೇನ್ಸ್ಟ್, ಅದು ಮೂರುವರೆ ವರ್ಷಗಳ ತನಕ ನಿಂತಿದೆ. ಇದಾದದ್ದು ಕ್ರಿಸ್ತಶಕ 1514ರಲ್ಲಿ ಮೇ ತಿಂಗಳಲ್ಲಿ ಆದದ್ದು. ಬಟ್ ಇದು ಬ್ರೇಕ್ ಆಗುವಂತದ್ದು ಅದು ನೆಕ್ಸ್ಟ್ ಭಾಗದಲ್ಲಿ ನಾವು ನೋಡುವವರಾಗಿದ್ದೇವೆ. ಯಾವಾಗ ಮಾರ್ಟಿನ್ ಲೂಥರ್ ರೈಸ್ ಆಗ್ತಾನೆ, ಕ್ರಿಸ್ತಶಕ 1517ರಲ್ಲಿ ಅಕ್ಟೋಬರ್ 31ರಲ್ಲಿ ಆತನು ರೈಸ್ ಆಗ್ತಾನೆ. ಎಕ್ಸಾಕ್ಟ್ಲಿ ಮೂರುವರೆ ವರ್ಷಗಳಲ್ಲಿ ಇದು ಬ್ರೇಕ್ ಆಗುವಂತದ್ದಾಗಿದೆ ಎಂಬುದನ್ನು ಸೂಚಿಸುತ್ತದೆ. ಸೊ ಅದನ್ನು ನಾವು ಧ್ಯಾನಿಸುವುದು ಅವಶ್ಯಕವಾಗಿದೆ. ನಾನು ಬೇಕಾದ್ರೆ ಒಂದೆರಡು ವಾಕ್ಯಗಳನ್ನು ಕೂಡ ಇಲ್ಲಿ ನಿಮಗೆ ತೋರಿಸ್ತೇನೆ. ಎಫೆಸದಲ್ಲಿ ವಾಕ್ಯ ಹೇಳ್ತದೆ, 2ನೇ ಅಧ್ಯಾಯದಲ್ಲಿ 21-22ರಲ್ಲಿ, ಯೇಸು ಕ್ರಿಸ್ತನೇ ಮುಖ್ಯವಾದ ಮೂಲೆಗಲ್ಲು, ಆತನಲ್ಲಿ ಕಟ್ಟಡದ ಎಲ್ಲಾ ಭಾಗಗಳು ಒಂದಕ್ಕೊಂದು ಹೊಂದಿಕೆಯಾಗಿ ಕಟ್ಟಡವು ವೃದ್ಧಿಯಾಗುತ್ತಾ ಕರ್ತನಲ್ಲಿ ಪರಿಶುದ್ಧ ದೇವಾಲಯವಾಗುತ್ತದೆ. ಆತನಲ್ಲಿ ನೀವು ಸಹ ಪವಿತ್ರಾತ್ಮನ ಮೂಲಕ ದೇವರಿಗೆ ನಿವಾಸ ಸ್ಥಾನವಾಗುವುದಕ್ಕಾಗಿ ನಮ್ಮ ಸಂಗಡ ಕಟ್ಟಲ್ಪಡುತ್ತಾ ಇದ್ದೀರಿ ಅಂತೇಳಿ ಪೌಲನು ಬರೆದಿದ್ದಾನೆ. ಇಲ್ಲಿ ಧ್ಯಾನಿಸಿ, ಯೇಸು ಕ್ರಿಸ್ತನೇ ಮುಖ್ಯವಾದ ಮೂಲೆಗಲ್ಲು. ಬಟ್ ಪೋಪ್ ಆ ಟೈಮಲ್ಲಿ ಅನೌನ್ಸ್ಮೆಂಟ್ ಏನ್ ಮಾಡ್ತಾನೆ, ಇಡೀ ಕ್ರಿಶ್ಚಿಯಾನಿಟಿ ಫಿನಿಶ್ ಆಯಿತು ಅಂದ್ರೆ ಯಾರೆಲ್ಲ ಅಪೋಸ್ ಮಾಡ್ತಾ ಇದ್ರು ರೋಮನ್ ಧರ್ಮವನ್ನು, ಎಲ್ಲರೂ ಮುಗಿದ್ರು, ನಾನೇ ಇವಾಗ ತಲೆಬತಿಯಾಗಿದ್ದೇನೆ. ದೇವರು ಈ ಲೋಕದಲ್ಲಿ ಯಾವುದೇ ಮನುಷ್ಯನಿಗೆ ಕ್ರಿಸ್ತನ ಸಭೆಯ ಹೆಡ್ ಆಗಿ ಇಟ್ಟಿಲ್ಲ. ಸರಿಯಾಗಿ ಧ್ಯಾನಿಸಿ. ಪೌಲನು ಹೇಳ್ತಾನೆ ಗಲಾತ್ಯ 3:28ರಲ್ಲಿ, ನೀವೆಲ್ಲರೂ ಕ್ರಿಸ್ತ ಯೇಸುವಿನಲ್ಲಿ ಒಂದೇ ಆಗಿರುವುದರಿಂದ ಯಹೂದ್ಯನು ಗ್ರೀಕನು ಎಂದು, ಆಳು ಒಡೆಯನು ಎಂದು, ಗಂಡು ಹೆಣ್ಣು ಎಂದು ಭೇದ ಭಾವ ಇಲ್ಲ. ಅಂದ್ರೆ ಕ್ರಿಸ್ತನಲ್ಲಿ ಎಲ್ಲರೂ ಒಂದಾಗಿದ್ದಾರೆ. ಬಟ್ ಒಬ್ಬರಿಗೊಬ್ಬರು ಉಪದೇಶ ಮಾಡಿಕೊಳ್ಳಬೇಕು, ಬುದ್ಧಿ ಹೇಳಬೇಕಂತೇಳಿ ಕೊಲೊಸ್ಸೆ 3:16ರಲ್ಲಿ ಪೌಲನು ಹೇಳಿದ್ದಾನೆ. ನೋಡಿ, ವಾಕ್ಯ ಈ ತರ ಹೇಳ್ತದೆ, ಕ್ರಿಸ್ತನ ವಾಕ್ಯವು ನಿಮ್ಮಲ್ಲಿ ಸಮೃದ್ಧಿಯಾಗಿ ವಾಸಿಸಲಿ, ಸಕಲ ಜ್ಞಾನದಿಂದ ಕೂಡಿದವರಾಗಿ ಒಬ್ಬರಿಗೊಬ್ಬರು ಉಪದೇಶ ಮಾಡಿಕೊಳ್ಳಿರಿ, ಬುದ್ಧಿ ಹೇಳಿಕೊಳ್ಳಿರಿ, ಕರ್ತನ ಕೃಪೆಯನ್ನು ನೆನೆಸಿಕೊಳ್ಳುವವರಾಗಿ ಕೀರ್ತನೆಗಳಿಂದಲೂ ಸಂಗೀತಗಳಿಂದಲೂ ಆತ್ಮ ಸಂಬಂಧವಾದ ಹಾಡುಗಳಿಂದಲೂ ನಿಮ್ಮ ಹೃದಯಗಳಲ್ಲಿ ದೇವರಿಗೆ ಗಾನ ಮಾಡಿರಿ ಅಂತ ವಾಕ್ಯ ಹೇಳುತ್ತದೆ. ಇಲ್ಲಿ ಧ್ಯಾನಿಸಿ, ಕ್ರಿಸ್ತನ ವಾಕ್ಯವು ನಮ್ಮಲ್ಲಿ ಸಮೃದ್ಧಿಯಾಗಿ ವಾಸಿಸಲಿ ಅಂತ ವಾಕ್ಯ ಹೇಳ್ತದೆ. ಸಕಲ ಜ್ಞಾನದಿಂದ ನಾವು ಕೂಡಿದವರಾಗಿ ಒಬ್ಬರಿಗೊಬ್ಬರು ನಾವು ಉಪದೇಶ ಮಾಡಬೇಕು, ಬುದ್ಧಿ ಹೇಳಬೇಕು. ಬಟ್ ಯೇಸು ಕ್ರಿಸ್ತರು ಯಾರ ಮೇಲೂ ಕೂಡ ಅಧಿಕಾರ ನಡೆಸಲು ಯಾರಿಗೂ ಅಧಿಕಾರ ಕೊಟ್ಟಿಲ್ಲ. ಸಭೆಯ ಮೇಲೆ ಅಧಿಕಾರ ಯಾರದ್ದಾಗಿದೆ? ಆತನೇ ಪವಿತ್ರ ಆತ್ಮವಾಗಿ ಸಭೆಯನ್ನು ನಡೆಸ್ತಾ ಇದ್ದಾನೆ. ಸೊ ಯೇಸು ಕ್ರಿಸ್ತನೇ ಮುಖ್ಯವಾದ ಮೂಲೆಗಲ್ಲು, ಆತನೇ ಸಭೆಯನ್ನು ನಡೆಸ್ತಾ ಇದ್ದಾನೆ. ಯಾರೆಲ್ಲ ಈ ದೇವರ ವಾಕ್ಯವನ್ನು ಮೀರ್ತಾರೆ ಅಂದರೆ ಆತನ ಪೋಪ್ ಏನ್ ಮಾಡಿದ್ದಾನೆ? ಫಸ್ಟ್ ಆಫ್ ಆಲ್ ಆತನು ತಂದೆಗಳ ತಂದೆ ಅಂತೇಳಿ ತನ್ನನ್ನು ಹೆಚ್ಚಿಸಿಕೊಂಡು ಅತಿ ಉನ್ನತವಾದ ಸ್ಥಾನದಲ್ಲಿ ಈ ಲೋಕದಲ್ಲಿ ಆತನು ಕೂತ್ಕೊಂಡಿದ್ದಾನೆ. ಮತ್ತೆ ಆತನ ಅನೌನ್ಸ್ಮೆಂಟ್ ಕೂಡ ಏನ್ ಮಾಡ್ತಾನೆ? ಆತನು ಹೇಳ್ತಾನೆ, ಇಡೀ ಕ್ರಿಶ್ಚಿಯಾನಿಟಿಯ ಹೆಡ್ ನಾನಾಗಿದ್ದೇನೆ, ಈ ಲೋಕದಲ್ಲಿ ದೇವರು ನನಗೆ ಅಧಿಕಾರ ಕೊಟ್ಟಿದ್ದಾರೆ ಅಂತೇಳಿ ಆತನು ಸುಳ್ಳು ಅಪವಾದವನ್ನು ಅಫಿಷಿಯಲ್ ಅನೌನ್ಸ್ ಮಾಡ್ತಾನೆ. ಆತನು ಯಾರು ವಿರೋಧಿಸುವರು ಇಲ್ಲ ಅಂತೇಳಿ. ಅದೊಂದು ಧರ್ಮವಾಗಿದೆ, ಅದೊಂದು ಪೇಗನ್ ಧರ್ಮ. ಅವರು ಪಶ್ಚಾತ್ತಾಪ ಪಟ್ಟು ಯೇಸು ಕ್ರಿಸ್ತನ ಕಡೆಗೆ ತಿರುಗಿದವರಲ್ಲ. ಸೊ ಆತನ ಪುನಃ ಅನೌನ್ಸ್ಮೆಂಟ್ ನೋಡಿ ದೇವರ ವಾಕ್ಯದ ವಿರುದ್ಧವಾಗಿದೆ. ಸೊ ಅದಕ್ಕೆ ಈ ವಾಕ್ಯದ ಸರಿಯಾದ ಆತ್ಮಿಕ ಅರ್ಥವನ್ನು ನೀವು ಅರಿಯಿರಿ ಅಂತೇಳಿ ನಿಮ್ಮನ್ನ ನಾನು ಎನ್ಕರೇಜ್ ಮಾಡ್ತೇನೆ. ಸಹೋದರರ ಮೇಲೆ ಅಧಿಕಾರ ನಡೆಸಲು ಅಥವಾ ಯಾರನ್ನು ಕೂಡ ಕೊಲ್ಲಲು ದೇವರ ವಾಕ್ಯ ಅನುಮತಿ ಕೊಟ್ಟಿಲ್ಲ ಅನ್ನೋದನ್ನು ನಾವು ಸರಿಯಾಗಿ ಅರಿಬೇಕು. ಇದು ವೆರಿ ವೆರಿ ಇಂಪಾರ್ಟೆಂಟ್ ಆಗಿದೆ. ಯಾರು ಈ ಲೋಕದಲ್ಲಿ ಯಾರ ಮೇಲೆಯೂ ಅಧಿಕಾರ ನಡೆಸುವಂತದ್ದಿಲ್ಲ. ದೇವರ ವಾಕ್ಯದಲ್ಲಿ ನಾವು ಧ್ಯಾನಿಸುವ ಕೊಲೊಸ್ಸೆ 3:16, ಒಬ್ಬರಿಗೊಬ್ಬರು ನಾವು ಉಪದೇಶ ಮಾಡಬಹುದು, ಬುದ್ಧಿ ಹೇಳಬಹುದು. ಇಲ್ಲದಿದ್ರೆ ಅವರನ್ನು 2-3 ಸಾಕ್ಷಿಗಳ ಮುಖಾಂತರವಾಗಿ ಎಚ್ಚರಿಸಬಹುದು, ಮತ್ತೆ ಅವರನ್ನು ಬಿಟ್ಟು ಬಿಡಬಹುದು. ಯಾಕೆ ದೇವರ ಹಸ್ತಕ್ಕೆ ನಾವು ಸಮರ್ಪಿಸಿಕೊಡಬೇಕು. ಈ ಪೋಪ್ ಏನ್ ಮಾಡಿದಾನೆ? ಎಲ್ಲರಿಗೆ ಡೆತ್ ಸೆಂಟೆನ್ಸ್. ಯಾರೆಲ್ಲ ರೋಮನ್ ಧರ್ಮ ವಿರೋಧಿಸಿದ್ದಾರೆ, ಎಂತೆಂತ ಕ್ರೂರ ಕೃತ್ಯಗಳನ್ನು ಆತ ನಡೆದಿದ್ದಾನೆ ಇತಿಹಾಸದಲ್ಲಿ ನಮಗೆ ಸಿಗ್ತದೆ. ಆ ಎಂತೆಂತ ಟಾರ್ಚರ್ ಮಾಡಿ ಯಾವ ರೀತಿ ಕೊಂದಿದ್ದಾನೆ, ಬೆಂಕಿಯಲ್ಲಿ ಹೊತ್ತಿಸಿದ್ದಾನೆ, ಆ ಉರಿಯುವ ಎಣ್ಣೆ ಏನಿದೆ ಅದರ ಒಳಗೆ ಹಾಕಿ ಬೇಯಿಸಿದ್ದಾನೆ, ಇಂತೆಲ್ಲ ಕ್ರೂರವಾದ ಕೃತ್ಯಗಳನ್ನು ಆತನು ಮಾಡಿದ್ದಾನೆ. ಸೊ ಅದಕ್ಕೆ ಸರಿಯಾಗಿ ಇದನ್ನು ಅರಿಯಿದೆ ಅಂತ ನಿಮಗೆ ನಾನು ಇಷ್ಟೊಂದು ತೋರಿಸ್ತಾ ಇದ್ದೇನೆ. ನೋಡಿ, ರೋಮಾಪುರ 2:11 ವಾಕ್ಯ ಹೇಳ್ತದೆ, ದೇವರಿಗೆ ಪಕ್ಷಪಾತವಿಲ್ಲ. ಯಾರು ದೇವರ ವಾಕ್ಯಕ್ಕೆ ವಿಧೇಯರಾಗಿ ನೀತಿಯನ್ನು ಅನುಸರಿಸ್ತಾರೋ ದೇವರವರು ತನ್ನನ್ನು ಮೆಚ್ಚುತ್ತಾರೆ. ಆದ್ರೆ ಯಾರು ದೇವರ ವಾಕ್ಯಕ್ಕೆ ವಿರೋಧವಾದ ಅನೌನ್ಸ್ಮೆಂಟ್ ಮತ್ತೆ ಸಭೆಯನ್ನು ಹಿಂಸಿಸುವುದನ್ನು ಮಾಡ್ತಾರೋ ಆತನಲ್ಲಿ ದೇವರಾತ್ಮ ನೆಲೆಗೊಳ್ಳಲಿಲ್ಲ, ಕೊಳ್ಳೋಕೆ ಚಾನ್ಸೇ ಇಲ್ಲ ಎಂಬುದನ್ನು ನಾವು ಅರಿಬೇಕು. ನಾವು ಯೆಹೆಜ್ಕೇಲ 36:26, 27 ವಾಕ್ಯದಲ್ಲಿ ನೋಡುವುದಾದ್ರೆ ದೇವರು ನುಡಿದಿದ್ದು ಮೊದಲೇ ನುಡಿದಿದ್ದಾರೆ. ಅಲ್ಲಿ ವಾಕ್ಯ ಹೇಳ್ತಾರೆ ನೋಡಿ, ನಾನು ನಿಮಗೆ ಹೊಸ ಮನಸ್ಸನ್ನು ಕೊಟ್ಟು ನಿಮ್ಮಲ್ಲಿ ನೂತನ ಸ್ವಭಾವವನ್ನು ಹುಟ್ಟಿಸುವೆನು, ಕಲ್ಲಾದ ಹೃದಯವನ್ನು ನಿಮ್ಮೊಳಗಿಂದ ತೆಗೆದು ಮೃದುವಾದ ಹೃದಯವನ್ನು ನಿಮಗೆ ದಯಪಾಲಿಸುವೆನು. ನನ್ನ ಆತ್ಮವನ್ನು ನಿಮ್ಮಲ್ಲಿ ನೆಲೆಸಿರುವಂತೆ ಅನುಗ್ರಹಿಸಿ ನೀವು ನನ್ನ ನಿಯಮಗಳನ್ನು ಅನುಸರಿಸುವ ಹಾಗೆ ಮಾಡುವೆನು, ನೀವು ನನ್ನ ವಿಧಿಗಳನ್ನು ಕೈಕೊಂಡು ಆಚರಿಸುವಿರಿ ಅಂತ ವಾಕ್ಯ ಹೇಳ್ತದೆ. ದೇವರು ಮೊದಲೇ ನುಡಿದಿದ್ದಾರೆ, ನಮ್ಮ ಕಲ್ಲಾದ ಹೃದಯವನ್ನು ತೆಗೆದು ದೇವರು ಮೃದುವಾದ ಹೃದಯವನ್ನು ನಮಗೆ ದಯಪಾಲಿಸ್ತಾರೆ. ಮತ್ತೆ ವಾಕ್ಯ ಹೇಳ್ತದೆ, ದೇವರ ಆತ್ಮವನ್ನು ನಮ್ಮಲ್ಲಿ ನೆಲೆಸಿರುವಂತೆ ಮಾಡಿ ನಾವು ಆತನ ನಿಯಮಗಳನ್ನು ಅನುಸರಿಸುವ ಹಾಗೆ ಮಾಡುವೆವು ಅಂತ ಹೇಳ್ತದೆ. ಆದರೆ ಇದನ್ನು ಮಾಡಿದ ಕಾರ್ಯವೇನು? ಎಲ್ಲ ದೇವದೂಷಣೆ, ದೇವರ ವಿರೋಧವಾದ ಕಾರ್ಯಗಳನ್ನು ಮಾಡಿದ್ದಾನೆ. ಸೊ ಇದನ್ನು ಸರಿಯಾಗಿ ಅರಿಯಿರಿ. ಸೊ ನೆಕ್ಸ್ಟ್, ಅವುಗಳನ್ನು ಸಮಾಧಿಯಲ್ಲಿ ಇಡಗೊಡಿಸುವುದಿಲ್ಲ.
ಸಮಾಧಿ ಅಂತ ಹೇಳಿದ್ರೆ ನಾವು ದೈಹಿಕವಾಗಿ ತಗೊಳ್ಳೋದಾದ್ರೆ ಅದು ಅಂತ್ಯವನ್ನು ಸೂಚಿಸುತ್ತದೆ. ಯಾವಾಗ ದೇಹಗಳು ಸಾಯ್ತವೆ ಸಮಾಧಿಯಲ್ಲಿ ಇಡ್ತಾರೆ. ಸೊ ಸಮಾಧಿ ಉಪಯೋಗ ಏನಿದೆ, ಅದು ದೈಹಿಕವಾಗಿ ನೋಡಿದ್ರೆ ಅದು ಸತ್ತ ಹೆಣ ಹೂಣಲು ಇಡ್ಲಿಕ್ಕೆ ಬಳಸುವ ಜಾಗವನ್ನು ಸೂಚಿಸುವಂತದಾಗಿದೆ. ಆದ್ರೆ ಇಲ್ಲಿ ದೈಹಿಕವಾದ ಹೆಣ ಬಗ್ಗೆ ವಾಕ್ಯ ಮಾತಾಡ್ತಾ ಇಲ್ಲ. ಪ್ರಕಟನೆ 11ನೇ ಅಧ್ಯಾಯ ಏನಿದೆ, ಇದು ದೈಹಿಕ ಮರಣ ಅಲ್ಲ. ಈ ಅಧ್ಯಾಯದಲ್ಲಿ ಸೈತಾನ ಘೋಷಣೆ ಮಾಡಿದ್ದು ದೇವರ ವಾಕ್ಯದ ವಿರುದ್ಧ ತನ್ನ ಪ್ರಭುತ್ವದ ಬಗ್ಗೆ. ಯಾರು ಕೂಡ ವಿರೋಧಿಸುವವರು ಉಳಿದಿಲ್ಲ, ಎಲ್ಲರೂ ನಾಶವಾದರು ಅಂತೇಳಿ ಆತನ ಘೋಷಿಸ್ತಾನೆ. ವಾಕ್ಯ ಹೇಳುತ್ತದೆ ಸಮಾಧಿಯಲ್ಲಿ ಇಡಗೊಡಿಸುವುದಿಲ್ಲ ಅಂದ್ರೆ ಅರ್ಥ ಆತನ ಘೋಷಣೆ ದೇವರ ವಾಕ್ಯದ ವಿರುದ್ಧ ಜಯಿಸುವುದಿಲ್ಲ ಅಂತ. ಇದರ ಆಧ್ಯಾತ್ಮಿಕ ಅರ್ಥ, ಕರ್ತನಾದ ಯೇಸುವಿನ ಸಾಕ್ಷಿಗಳು ಸಂಪೂರ್ಣವಾಗಿ ನಾಶವಾಗಿಲ್ಲ. ಆದ್ರೆ ಈ 3.5 ವರ್ಷಗಳಲ್ಲಿ ಯಾರು ಕೂಡ ಪೋಪ್ನ ಘೋಷಣೆ ಏನಿದೆ ಅದನ್ನು ವಿರೋಧಿಸಲು ಕೂಡ ಇಲ್ಲ, ಅವರು ನಾಶ ಕೂಡ ಆಗ್ಲಿಲ್ಲ. ಬಟ್ ಅವರು ಅಂಡರ್ ಗ್ರೌಂಡ್ ಆಗಿದ್ದನ್ನು ಸೂಚಿಸ್ತಾ ಇದೆ. ಅಂದರೆ ಯಾರು ಕೂಡ ಪೋಪ್ ಏನು ಘೋಷಣೆ ಮಾಡ್ತಾನೆ, ಇನ್ನು ವಿರೋಧಿಸೋರು ಯಾರು ಇಲ್ಲ, ಎಲ್ಲರಿಗೂ ನಾನೇ ಹೆಡ್ ಅಂತೇಳಿ. ಆ ಟೈಮ್ ಅಲ್ಲಿ ಆ 3.5 ವರ್ಷಗಳೇನಿದೆ ಆ ಟೈಮ್ ಲಿಮಿಟ್ ಅಲ್ಲಿ ಯಾರು ಕೂಡ ಪೋಪಿಗೆ ವಿರೋಧಿಸಲಿಲ್ಲ, ವಿರೋಧನೆ ಮಾಡ್ಲಿಲ್ಲ ಆತನಿಗೆ. ಅದನ್ನು ಸೂಚಿಸುವಂತದ್ದಾಗಿದೆ. ಅಂದ್ರೆ ಸಮಾಧಿಯಲ್ಲಿ ಒಂದು ವೇಳೆ ಇಟ್ಟಿದ್ದಾರೆ ಅಂತ ಹೇಳಿದ್ರೆ ದೇವರ ವಾಕ್ಯ ನಾಶವಾಯ್ತು ಅಂತ ಹೇಳಿ ಅರ್ಥ. ಬಟ್ ಸಮಾಧಿಯಲ್ಲಿ ಇಡಗೊಡಿಸುವುದಿಲ್ಲ ಅಂತ ಹೇಳಿದ್ರೆ ನಾಶವಾಗಿಲ್ಲ, ಇದು ಅಂಡರ್ ಗ್ರೌಂಡ್ ಆಗಿದ್ದನ್ನು ಸೂಚಿಸುವಂತದ್ದಾಗಿದೆ. ಸರಿಯಾಗಿ ನಾವು ಅರಿಬೇಕು. ನೋಡಿ, ಯೆಶಾಯ 48ರಲ್ಲಿ ವಾಕ್ಯ ಹೇಳ್ತದೆ, ಹುಲ್ಲು ಒಣಗಿ ಹೋಗುವುದು, ಹೂವು ಬಾಡಿ ಹೋಗುವುದು, ನಮ್ಮ ದೇವರ ಮಾತು ಸದಾಕಾಲವು ಇರುವುದೆಂದು ಉತ್ತರವಾಯಿತು. ಇಲ್ಲಿ ನೋಡಿ, ಹುಲ್ಲು ಅಂತ ಹೇಳಿದ್ರೆ ಮನುಷ್ಯ, ಮಾನವನನ್ನು ಸೂಚಿಸಿದೆ. ಒಣಗಿ ಹೋಗುವುದು ಅಂತ ಹೇಳಿದ್ರೆ ಮನುಷ್ಯ ಸಾಯುವನು. ಹೂವು ಬಾಡಿ ಹೋಗುವುದು ಅಂತ ಹೇಳಿದ್ರೆ ಆತನ ಜೀವ ಹೊರಟು ಹೋಗುವುದು. ಆದರೆ ನಮ್ಮ ದೇವರ ಮಾತು ಸದಾಕಾಲವಿರುವುದು. ಅಂದ್ರೆ ದೇವರ ಮಾತನ್ನು ಈ ಲೋಕಗಳು, ಭೂಮಿ ಆಕಾಶಗಳು ಅಳಿದು ಹೋದರೂ ಕೂಡ ಯೇಸು ಕ್ರಿಸ್ತರು ಹೇಳಿದ್ದಾರೆ ಮತ್ತೆ 24:35ರಲ್ಲಿ ಯೇಸು ಕ್ರಿಸ್ತರು ಹೇಳಿದ ಮಾತುಗಳು ಅಳಿದು ಹೋಗುವುದೇ ಇಲ್ಲ ಅಂತ ಹೇಳಿದ್ದಾರೆ. ಅಂದ್ರೆ ದೇವರ ವಾಕ್ಯವನ್ನು ಯಾರು ಕೂಡ ನಾಶ ಮಾಡ್ಲಿಕ್ಕಾಗಲಿ, ಅದರ ಎಗೇನ್ಸ್ಟ್ ಘೋಷಣೆ ಮಾಡ್ಲಿಕ್ಕಾಗಲಿ ಮನುಷ್ಯನಿಂದ ಸಾಧ್ಯವಿಲ್ಲ ಎಂಬುದನ್ನು ಧ್ಯಾನಿಸಬೇಕು. ಕೀರ್ತನೆ 119:89 ವಾಕ್ಯ ಹೇಳ್ತದೆ ನೋಡಿ, ಯೆಹೋವನೇ ನಿನ್ನ ವಾಕ್ಯವು ಪರಲೋಕದಲ್ಲಿ ಶಾಶ್ವತವಾಗಿ ಸ್ಥಾಪಿಸಲ್ಪಟ್ಟಿದೆ. ಶಾಶ್ವತವಾಗಿ ಅಂತ ಹೇಳಿದ್ರೆ ಯುಗ ಯುಗಾಂತರಗಳಲ್ಲಿ ದೇವರ ವಾಕ್ಯ ಇರುವುದು. ದೇವರೇ ನುಡಿದಿದ್ದಾರೆ, ಅದು ಯಾವತ್ತೂ ಕೂಡ ನಾಶ ಆಗುವುದಿಲ್ಲ. ದೇವರು ನುಡಿದಿದ್ದ ಮೇಲೆ ಅದು ಆಯ್ತು, ಮತ್ತೆ ಯಾರು ಅದನ್ನು ತೆಗಿಲಿಕ್ಕೆ ಆಗುದಿಲ್ಲ ಅಂತ ಹೇಳಿ ಅರ್ಥ. 2 ಕೊರಿಂಥ 4:9 ಪೌಲನು ಹೇಳ್ತಾನೆ, ಹಿಂಸೆ ಪಡುವವರಾಗಿದ್ದರು ನಾವು ಕೈ ಬಿಟ್ಟವರಲ್ಲ, ಕೆಡವಲ್ಪಟ್ಟವರಾಗಿದ್ದರು ಪ್ರಾಣ ನಷ್ಟ ಪಡುವವರಲ್ಲ ಅಂತೇಳಿ. ಅಂದ್ರೆ ನಾವು ಹಿಂಸೆ ಪಟ್ಟಿದ್ರು ಕೂಡ ದೇವರು ಯಾವತ್ತೂ ಕೈ ಬಿಡುವುದಿಲ್ಲ. ಸಭೆ ಏನಿದೆ ಅದು ಕ್ರಿಸ್ತನ ಸಭೆಯಾಗಿದೆ. ನೋಡಿ, ಸಭೆ ಸ್ಟಾರ್ಟ್ ಆದಾಗ ಸ್ಟೇಫನನ್ನು ರಕ್ತಸಾಕ್ಷಿ ಆಗ್ತಾನೆ, ಅಪೊಸ್ತಲರು ಸಾಯ್ತಾರೆ, ಎಷ್ಟೋ ಜನರು ಸಾಯ್ತಾರೆ. ಆಮೇಲೆ ನೋಡಿ ದೇವರ ಸಭೆ ಇವಾಗಲೂ ಕೂಡ ಕಂಟಿನ್ಯೂ ಆಗ್ತಾ ಇದೆ. ಸತ್ಯಕ್ಕಾಗಿ ನಿಲ್ಲುವವರು ಅಲ್ಲಿಂದ ಹೊರಗೆ ಬಂದು ದೇವರ ವಾಕ್ಯವನ್ನು ಟೆಸ್ಟಿಫೈ ಮಾಡ್ತಾರೆ. ಅದು ಈ ಪ್ರೋಸೆಸ್ ಯಾವತ್ತೂ ಕೂಡ ಎಂಡ್ ಆಗುವುದಿಲ್ಲ. ಯಾವಾಗ ತನಕ ಈ ಲೋಕ ಇರುವುದು, ಸಭೆ ಈ ಲೋಕದಲ್ಲಿ ಇರುವುದು, ಆವಾಗ ತನಕ ದೇವರ ವಾಕ್ಯ ಟೆಸ್ಟಿಫೈ ಆಗ್ತಾನೆ ಇರುವುದು ಅಂತೇಳಿ ಅರ್ಥವನ್ನು ಸೂಚಿಸುವಂತದ್ದಾಗಿದೆ. ಸೊ ಸಮಾಧಿಯಲ್ಲಿ ಇಡಗೊಡಿಸುವುದಿಲ್ಲ ಅಂತ ಹೇಳಿದ್ರೆ ಆ ಒಂದು ಟೈಮ್ ಲಿಮಿಟ್ ಏನಿದೆ ದೇವರು 3.5 ದಿನ ಸೂಚಿಸಿದ್ದಾರೆ. ಅಷ್ಟು ಟೈಮ್ ತನಕ ಯಾರು ಆತನಿಗೆ ವಿರೋಧಿಸುವುದಿಲ್ಲ. ಆತನ ಘೋಷಣೆ ಏನಿದೆ ರೋಮ್ ಸಾಮ್ರಾಜ್ಯದಲ್ಲಿ ಅದು ರಾಜಾರೋಷವಾಗಿ ನಡೆಯುತ್ತಾ ಇರುವುದನ್ನು ಸೂಚಿಸುವಂತದ್ದಾಗಿದೆ. ಸೊ ನೆಕ್ಸ್ಟ್ ನಾವು ಅದನ್ನೇ 10ನೇ ವಾಕ್ಯವನ್ನು ಧ್ಯಾನಿಸುವ. ಈ ಎರಡು ಪ್ರವಾದಿಗಳು ಭೂ ನಿವಾಸಿಗಳನ್ನು ಪೀಡಿಸಿದ್ದರಿಂದ ಇವರು ಸತ್ತದ್ದಕ್ಕೆ ಭೂ ನಿವಾಸಿಗಳು ಸಂತೋಷಿಸಿ ಸಂಭ್ರಮಗೊಂಡು ಒಬ್ಬರಿಗೊಬ್ಬರು ಉಡುಗೊರೆಗಳನ್ನು ಕಳಿಸುವರು. ಈ ಎರಡು ಪ್ರವಾದಿಗಳ ಅರ್ಥ ನಾವು ಧ್ಯಾನಿಸಿದ್ದೇವೆ, ನಿಜವಾದ ಕ್ರಿಸ್ತನ ಸಭೆಯಾಗಿದೆ. ಒಂದು ಇಸ್ರೇಲ್ ಕುಲದಿಂದ ರಕ್ಷಣೆ ಕಾರ್ಯಕ್ಕಾಗಿ ಕರೆಯಲ್ಪಟ್ಟ ಜನಾಂಗ, ಮತ್ತೆ ಇನ್ನೊಂದು ಅನ್ಯ ಜನರಿಂದ ರಕ್ಷಣೆ ಕಾರ್ಯಕ್ಕಾಗಿ ಕರೆಯಲ್ಪಟ್ಟ ಜನಾಂಗ. ಇದು ನಿಯಮಿತ ಟೈಮ್ ಲಿಮಿಟ್ ಅಲ್ಲಿ ಅಲ್ಲ ಅಂತೇಳಿ ಅರ್ಥ ಅಲ್ಲ. ಕ್ರಿಸ್ತನ ಸಭೆ ಯಾವಾಗ ಸ್ಟಾರ್ಟ್ ಆಗಿದೆ ಅಲ್ಲಿಂದ ಹಿಡಿದು ಇವತ್ತಿನ ತನಕ ಇನ್ನು ಮುಂದೆ ಕೂಡ ಒಂದೇ ಸಭೆ ಇರುವುದು. ಕ್ರಿಸ್ತನ ಸಭೆ ಒಂದೇ ಇರುವುದು, ಅದು ಕ್ರಿಸ್ತನ ದೇಹವಾಗಿದೆ. ಆ ದೇಹಕ್ಕೆ ಯಾರು ಹೆಸರು ಕೊಡ್ಲಿಕ್ಕೆ ಕೂಡ ಆಗುದಿಲ್ಲ. ಬಟ್ ಇದು ಬಂದದ್ದು ಎರಡು ಕಡೆಯಿಂದ. ಯಾಕಂದ್ರೆ ಯೋಹಾನ 10:16 ಯೇಸು ಕ್ರಿಸ್ತ ಹೇಳಿದ್ದಾರೆ, ಇದಲ್ಲದೆ ಈ ಹಟ್ಟಿಗೆ ಸೇರದಿರುವ ಇನ್ನು ಬೇರೆ ಕುರಿಗಳು ನನಗೆ ಯಾವೆ, ಅವುಗಳನ್ನು ನಾನು ತರಬೇಕು, ಅವು ನನ್ನ ಸ್ವರಕ್ಕೆ ಕಿವಿಗೊಡುವವು, ಆಗ ಒಂದೇ ಹಿಂಡು ಆಗುವುದು, ಒಬ್ಬನೇ ಕುರುಬನಿರುವನು. ಇಸ್ರಾಯೇಲಿಂದ ಒಂದು ಚೆಂಡು ಬಂದಿದೆ. ಮತ್ತೆ ಯೇಸು ಕ್ರಿಸ್ತರು ಹೇಳ್ತಾರೆ, ಈ ಹಟ್ಟಿಗೆ ಅಂದ್ರೆ ಇಸ್ರಾಯೇಲ್ನಿಂದ ಬರದೇ ಇರುವ ಇನ್ನೊಂದು ಜನಾಂಗದ ಬಗ್ಗೆ ಹೇಳ್ತಾರೆ ಅವರು, ಬೇರೆ ಕುರಿಗಳು ನನಗೆ ಇವೆ, ಅವುಗಳನ್ನು ನಾನು ತರಬೇಕು, ಅವು ನನ್ನ ಸ್ವರಕ್ಕೆ ಕಿವಿಗೊಡುವವು. ಇದು ಸ್ಟಾರ್ಟ್ ಆಗಿ ಕ್ರಿಸ್ತ ಶಕ 34ರಲ್ಲಿ ಯಾವಾಗ ಸ್ಟೇಫನನು ರಕ್ತಸಾಕ್ಷಿ ಆಗ್ತಾನೆ, ಅಲ್ಲಿ ಇಸ್ರೇಲರಿಗೆ ಆ ಟೈಮ್ ಲಿಮಿಟ್ ಏನು ದಾನಿಯೇಲ 70 ವಾರಗಳು ಇದ್ದಾವೆ, ಅಲ್ಲಿ ಫುಲ್ಫಿಲ್ ಆಗ್ತದೆ. ದೇವರೊಂದಲ್ಲಿ ಸಾಕ್ಷಿಯನ್ನು ಕೂಡ ಇಡ್ತಾರೆ, ಸ್ಟೇಫನನ ಮರಣ. ಅಲ್ಲಿಂದ ಅಪೊಸ್ತಲಕೃತ್ಯ 8ನೇ ಅಧ್ಯಾಯದಲ್ಲಿ ಯೂದಾಯ ಸಮಾರ್ಯ ಸ್ಟಾರ್ಟ್ ಆಗ್ತದೆ. ಇಟಲಿ ಅವನಾದ ಕೊರ್ನೆಲಿಯಸನಿಗೆ ಸುವಾರ್ತೆಯು ಸಾರಲ್ಪಡುತ್ತದೆ. ಮತ್ತೆ ಪೌಲನನ್ನು ಕೂಡ ದೇವರು 9ನೇ ಅಧ್ಯಾಯದಲ್ಲಿ, ಅಪೊಸ್ತಲಕೃತ್ಯ 9ನೇ ಅಧ್ಯಾಯದಲ್ಲಿ ದೇವರು ಆರಿಸ್ತಾರೆ ಅನ್ಯ ಜನರಿಗೆ ಸುವಾರ್ತೆಯನ್ನು ಸಾರುವುದಕ್ಕಾಗಿ. ಅಲ್ಲಿಂದ ಎರಡನೇ ಗುಂಪು ದೇವರು ಹೊರಗೆ ಒಳಗೆ ತರುವುದನ್ನು ನಮಗೆ ನೋಡ್ಲಿಕ್ಕೆ ಸಿಗ್ತದೆ. ಸೊ ಈ ಎರಡು ಪ್ರವಾದಿಗಳಂತ ಹೇಳಿದ್ರೆ ಕ್ರಿಸ್ತನ ನಿಜವಾದ ಸಭೆ, ಬಟ್ ಎರಡು ಕಡೆಯಿಂದ ಬಂದದ್ದನ್ನು ಸೂಚಿಸುವಂತದ್ದಾಗಿದೆ. ಮತ್ತೆ ಅದರಲ್ಲಿ ಇನ್ನೊಂದು ಪಾಯಿಂಟ್ ನೋಡಿ, ಭೂ ನಿವಾಸಿಗಳನ್ನು ಪೀಡಿಸಿದ್ದರಿಂದ. ಇಲ್ಲಿ ಭೂ ನಿವಾಸಿಗಳು ಅಂತ ಹೇಳಿದ್ರೆ ಇದರ ಅರ್ಥ ಇಡೀ ಪ್ರಪಂಚ ಅಲ್ಲ, ಇದು ಸ್ಥಳೀಯ ಪ್ರದೇಶ, ಅಂದ್ರೆ ಲೋಕಲ್ ರೀಜನ್ ಅಥವಾ ರೋಮ್ ಸಾಮ್ರಾಜ್ಯದ ನಿಯಂತ್ರಣವನ್ನು ಇದು ಪ್ರತಿಬಿಂಬಿಸುವಂತದ್ದಾಗಿದೆ. ನೋಡಿ, ಇಲ್ಲಿ ಗ್ರೀಕ್ ವರ್ಡ್ ಕೂಡ ನಾನು ತೋರಿಸಿದ್ದೇನೆ. ಇದಕ್ಕೆ ಗೀ ಅಂತೇಳಿ ಯೂಸ್ ಆಗಿದೆ. ಗೀ ಅಂತ ಹೇಳಿದ್ರೆ ಇದು ಲೋಕಲ್ ರೀಜನ್, ಅಂದ್ರೆ ರೋಮ್ ಪ್ರಾಂತ್ಯ. ಲೋಕಲ್ ಅಂತ ಹೇಳುವಾಗ not only one country. ಆ ಪೋಪ್ 10 ಕಂಟ್ರಿಗಳ, ಯುರೋಪ್ನ 10 ಕಂಟ್ರಿಗಳ ಮೇಲೆ ಆಳ್ವಿಕೆ ನಡೆಸ್ತಾ ಇದ್ದಾನು. ಎಲ್ಲೆಲ್ಲಿ ಆತನ ನಿಯಂತ್ರಣ ಇತ್ತು ಅದರ ಆ ಕಂಪ್ಲೀಟ್ ಸಾಮ್ರಾಜ್ಯವನ್ನು ಸೂಚಿಸುವಂತದ್ದಾಗಿದೆ. ಮತ್ತೆ ಇನ್ನೊಂದು ಇಡೀ ಲೋಕಕ್ಕೆ ಅಂತ ಹೇಳಿದ್ರೆ ಅದರ ವರ್ಡ್ ವೈಕಮನ್ ಆಗಿದೆ. ಬಟ್ ಪ್ರಕಟನೆ 11ನೇ ಅಧ್ಯಾಯದಲ್ಲಿ ಗ್ರೀಕ್ ವರ್ಡ್ ಏನಿದೆ ಭೂಮಿಗೆ, ಅದು ಗೀ ಅಂತೇಳಿ ಯೂಸ್ ಆಗಿದೆ. ಸೊ ಭೂನಿವಾಸಿಗಳನ್ನು ಪೀಡಿಸಿದ್ದರಿಂದ ಅಂತ ಹೇಳಿದ್ರೆ ಇದು ರೋಮನ್ ಸಾಮ್ರಾಜ್ಯದ ಅಧಿಕಾರವನ್ನು ಸೂಚಿಸುವಂತದ್ದಾಗಿದೆ. ಪೀಡಿಸುವುದು ಅಂತ ಹೇಳಿದ್ರೆ ಅರ್ಥ ದೇವರ ವಾಕ್ಯಕ್ಕೆ ವಿರೋಧವಾದ ಇವರ ಆಚರಣೆಗಳನ್ನು ಮತ್ತು ಇವರ ಧರ್ಮವನ್ನು ದೇವರ ವಾಕ್ಯಕ್ಕೆ ಸಾಕ್ಷಿ ನೀಡುವ ಮೂಲಕ ಅದನ್ನು ಖಂಡಿಸುವುದು ಅಂತೇಳಿ ಅರ್ಥ. ಯೇಸು ಕ್ರಿಸ್ತನ ಸಾಕ್ಷಿಗಳೇನಿದ್ದಾರೆ ಅವರು ಯಾರಿಗೂ ಕೂಡ ಹಿಂಸೆ ಮಾಡುವುದಿಲ್ಲ, ಯಾರನ್ನು ಕೂಡ ಕೊಲ್ಲುವುದಿಲ್ಲ. ಯಾಕಂದ್ರೆ ದೇವರು ನಮ್ಗೆ ಏನ್ ಹೇಳಿದ್ದಾರೆ, ಸುವಾರ್ತೆಯನ್ನು ಸಾರ್ಲಿಕ್ಕೆ, ಸತ್ಯಕ್ಕಾಗಿ ಸಾಕ್ಷಿ ನೀಡಲಿಕ್ಕೆ. ಸೊ ಇಲ್ಲಿ ವಾಕ್ಯ ಹೇಳ್ತದೆ ಭೂ ನಿವಾಸಿಗಳನ್ನು ಪೀಡಿಸುವುದು. ಪೀಡಿಸುವುದು ಅಂತ ಹೇಳಿದ್ರೆ ಅವರ ಆಚರಣೆ ಏನಿದೆ, ಅವರು ಮಾಡುವಂತಹ ಮೂರ್ತಿ ಪೂಜೆ, ಸತ್ತವರನ್ನು ಪೂಜಿಸುವುದು, ಎಲ್ಲ ದೇವರ ವಾಕ್ಯಕ್ಕೆ ವಿರೋಧವಾದ ಏನೇನ ಆಚರಣೆಗಳಿವೆ ಅದನ್ನು ಖಂಡಿಸುವುದು, ಅದನ್ನು ತಿರಸ್ಕರಿಸುವುದು, ಅದರ ಎಗೇನ್ಸ್ಟ್ ಆಗಿ ದೇವರ ವಾಕ್ಯವನ್ನು ನುಡಿಯುವುದನ್ನು ಸೂಚಿಸುವಂತದ್ದಾಗಿದೆ. ಸೊ ಇವರು ಸತ್ತದ್ದಕ್ಕೆ ಅಂತ ಹೇಳಿದ್ರೆ ಅರ್ಥ ಏನಂತ ಹೇಳಿದ್ರೆ, ಪೋಪ್ ಏನು ಅನೌನ್ಸ್ಮೆಂಟ್ ಮಾಡಿದ್ದಾನೆ, ಆತನ ಅನೌನ್ಸ್ಮೆಂಟ್ ಪ್ರಕಾರ ದೇವರ ವಾಕ್ಯಕ್ಕೆ ವಿರೋಧವಾದ ಇವರ ಆಚರಣೆಗಳನ್ನು ಮತ್ತು ಇವರ ಧರ್ಮವನ್ನು ವಿರೋಧಿಸಲು ಯಾರು ಕೂಡ ಇಲ್ಲದ ಸೂಚನೆಯಾಗಿದೆ. ಅಲ್ಲಿ ವಾಕ್ಯ ಹೇಳ್ತದೆ, ಭೂನಿವಾಸಿಗಳನ್ನು ಪೀಡಿಸಿದ್ದರಿಂದ ಇವರು ಸತ್ತದ್ದಕ್ಕೆ ಅಂತ ಹೇಳ್ತದೆ. ಸತ್ತದ್ದಕ್ಕೆ ಅಂತ ಹೇಳಿದ್ರೆ ಯಾರು ವಿರೋಧಿಸಲಿಲ್ಲ. ಕ್ರಿಸ್ತಶಕ 1514ರಲ್ಲಿ ಪೋಪ್ ಅನೌನ್ಸ್ ಮಾಡ್ತಾನೆ, ಇವಾಗ ವಿರೋಧಿಗಳು ಒಬ್ಬರು ಇಲ್ಲ, ಆ ಟೈಮಲ್ಲಿ ಆ 3.5 ವರ್ಷಗಳೇನಿವೆ ಯಾರು ಕೂಡ ವಿರೋಧಿಸಲಿಲ್ಲ. ದೇವರ ವಾಕ್ಯದ ಫುಲ್ಫಿಲ್ಮೆಂಟ್ ನಾನು ಪುನಃ ಹೇಳ್ತೇನೆ. ಮತ್ತೆ ಅಲ್ಲಿ ನೋಡಿ, ಭೂನಿವಾಸಿಗಳು ಸಂತೋಷಿಸಿ ಸಂಭ್ರಮಗೊಂಡು ಒಬ್ಬರಿಗೊಬ್ಬರು ಉಡುಗೊರೆಗಳನ್ನು ಕಳಿಸುವರು ಅಂತ ವಾಕ್ಯ ಹೇಳ್ತದೆ. ಸೊ ಇದರ ಅರ್ಥ ಏನಂತ ಹೇಳಿದ್ರೆ, ಇವರ ಸೆಲೆಬ್ರೇಷನ್ಸ್ ಯಾವಾಗ ಪೋಪ್ ಅನೌನ್ಸ್ಮೆಂಟ್ ಮಾಡ್ತಾನೆ ಇನ್ನು ವಿರೋಧಿಸುವವರು ಯಾರು ಇಲ್ಲ ಅಂತೇಳಿ, ಸೊ ಇವರು ಸಂತೋಷದ ಆಚರಣೆಗಳಿಂದ ಒಬ್ಬರಿಗೊಬ್ಬರು ಉಡುಗೊರೆಗಳನ್ನು ಇವರು ಕಳಿಸಿದ್ದಾರೆ. ನಾರ್ಮಲಿ ಇದಾಗುವುದಿಲ್ಲಿ, ಒಬ್ಬ ರಾಜ ಇನ್ನೊಂದು ರಾಜ್ಯವನ್ನು ಸೋಲಿಸಿದಾಗ ಆತನ ರಾಜ್ಯದ ಎಲ್ಲಾ ಈ ಸೆಲೆಬ್ರೇಷನ್ಸ್ ಏನ್ ಮಾಡ್ತಾರೆ ಅವರು ಅದನ್ನು ಸೂಚಿಸುವಂತದ್ದಾಗಿದೆ. ಅಂದ್ರೆ ಪೋಪ್ ಅನೌನ್ಸ್ಮೆಂಟ್ ಏನ್ ಮಾಡಿದ್ದಾನೆ ಆವಾಗ ಆತನ ನಿಯಂತ್ರಣ ಎಲ್ಲೆಲ್ಲಿತ್ತು, ಎಷ್ಟೊಂದು ಕಂಟ್ರೀಸ್ ಗಳಲ್ಲಿತ್ತು, ಅಲ್ಲೆಲ್ಲ ಅವರು ರಿಲೀಸ್ ಮಾಡ್ತಾರೆ ಶಾಸನವನ್ನು. ಮತ್ತೆ ಅವರೆಲ್ಲರೂ ಸಂತೋಷದಿಂದ ಆಚರಣೆಯನ್ನು ಮಾಡುವವರಾಗಿದ್ದಾರೆ. ಅಂದ್ರೆ ಅವರಿಗೆ ವಿರೋಧಿಸುವವರು ಯಾರಿಲ್ಲ. ಧರ್ಮ, ರೋಮನ್ ಧರ್ಮವೇ ಸ್ಥಾಪಿತಗೊಳ್ಳುತ್ತದೆ. ಆಕ್ಚುಲಿ ಇದಕ್ಕೆ ಇತಿಹಾಸ ಕೂಡ ಇದೆ. ಇದು ಮೊದಲು ಕೂಡ ಅವರು ಮಾಡ್ತಾ ಇದ್ರು. ಯಾವಾಗ ರೋಮನ್ ಧರ್ಮ ಏನಿದೆ, ಪೇಗನ್ ಧರ್ಮ, ಅದು ರೋಮನ್ ಕ್ಯಾಥಲಿಕ್ ಆಗಿ ಬದಲಾಗಿದ್ದು ಕ್ರಿಸ್ತ ಶಕ 313ರಲ್ಲಿ. ಅದಕ್ಕಿಂತ ಮುಂಚೆ ನಿಜವಾದ ಕ್ರಿಸ್ತನ ಅನುಯಾಯಿಗಳನ್ನು ಯಾವಾಗ ಅವರು ಕೊಲ್ತಾ ಇದ್ರು, ಸೇಮ್ ಸಂಭ್ರಮಗಳನ್ನು ಅವರು ಮೊದಲು ಕೂಡ ಮಾಡ್ತಾ ಇದ್ರು. ನೋಡಿ, ಕ್ರಿಸ್ತನ ಅನುಯಾಯಿಗಳಾಗಿದ್ರೆ ಇಂಥ ಸ್ಪಿರಿಟ್ ಇವರಲ್ಲಿ ಬರೋದಿಲ್ಲ. ಯಾಕಂತ ಹೇಳಿದ್ರೆ ದೇವರ ವಾಕ್ಯಕ್ಕೆ ವಿರೋಧವಾದ ಅನೌನ್ಸ್ಮೆಂಟ್ ಮಾಡಿ ಮತ್ತೆ ಸೆಲೆಬ್ರೇಷನ್ ಮಾಡಿ ದೇವರ ಅನುಯಾಯಿಗಳನ್ನು, ಕ್ರಿಸ್ತನ ಅನುಯಾಯಿಗಳನ್ನು ಕೊಂದು ಇವರು ಸೆಲೆಬ್ರೇಷನ್ ಮಾಡುವುದು ಅದು ಯಾವ ಆತ್ಮ? ಅದು ದೇವರ ಆತ್ಮ ಅಲ್ವೇ ಅಲ್ಲ ಅಂತೇಳಿ ಸ್ಪಷ್ಟ ಇದೆ. ಸೊ ಇದು ಸೈತಾನನ ಆ ಘೋಷಣೆಯ ಸೆಲೆಬ್ರೇಷನ್, ಒಬ್ಬರಿಗೊಬ್ಬರು ಉಡುಗೊರೆಯನ್ನು ಕಳಿಸುವುದು, ಅವರು ಪಾರ್ಟೀಸ್ ಮಾಡುವುದು, ಅದನ್ನು ಸೂಚಿಸುವಂತದ್ದಾಗಿದೆ. ಭೂನಿವಾಸಿಗಳು ಸಂತೋಷಿಸಿ ಸಂಭ್ರಮಗೊಂಡು ಒಬ್ಬರಿಗೊಬ್ಬರು ಉಡುಗೊರೆಗಳನ್ನು ಕಳಿಸುವರು ಅಂತ ವಾಕ್ಯ ಹೇಳ್ತದೆ. ಭೂನಿವಾಸಿ ಅಂತ ಹೇಳಿದ್ರೆ ರೋಮ್ ಸಾಮ್ರಾಜ್ಯ. ಅವರು ಸಂತೋಷಗೊಂಡು ಯಾವಾಗ ಪೋಪ್ ಅನೌನ್ಸ್ಮೆಂಟ್ ಮಾಡ್ತಾನೆ, ಯಾರಿಲ್ಲ ವಿರೋಧಿಸುವವರು, ಇದೊಂದು ಸೆಲೆಬ್ರೇಷನ್, ಅವರು ಹಬ್ಬ ಆಚರಣೆಗಳನ್ನು ಸೂಚಿಸುವಂತದ್ದಾಗಿದೆ. ಇದಕ್ಕೆ ಈ 18th ಸೆಂಚುರಿಯಲ್ಲಿ ಒಬ್ಬ ಈತನಿದ್ದ, ಯಾರು ಇಂಗ್ಲೆಂಡ್ ಸಭೆಯ ಒಬ್ಬ ಬಿಷಪ್ ಇದ್ದ, ಆತನ ಹೆಸರು ಎಡ್ವರ್ಡ್ ಎಲಿಯಟ್ ಅಂತೇಳಿ, EB Eliot ಅಂತೇಳಿ. ಆತನು ಈ ಸೆಲೆಬ್ರೇಷನ್ ಬಗ್ಗೆ ತನ್ನ ಬುಕ್ಸ್ ಅಲ್ಲಿ ಅದನ್ನು ಮೆನ್ಷನ್ ಮಾಡಿದ್ದಾನೆ. ಇವರೇನು ಸೆಲೆಬ್ರೇಟ್ ಮಾಡಿದ್ರು ಆ ಟೈಮಲ್ಲಿ 15th century 16th ಸೆಂಚುರಿಯಲ್ಲಿ, ಅದರ ಬಗ್ಗೆ ಆತನು ಉಲ್ಲೇಖಿಸಿದ್ದಾನೆ. ಸೊ ಈ ಎರಡು ಪ್ರವಾದಿಗಳು ಭೂನಿವಾಸಿಗಳನ್ನು ಪೀಡಿಸಿದ್ದರಿಂದ ಇವರು ಸತ್ತದ್ದಕ್ಕೆ ಭೂನಿವಾಸಿಗಳು ಸಂತೋಷಿಸಿ ಸಂಭ್ರಮಗೊಂಡು ಒಬ್ಬರಿಗೊಬ್ಬರು ಉಡುಗೊರೆಗಳನ್ನು ಕಳಿಸುವವರು. ಈ ವಾಕ್ಯದ ಆಧ್ಯಾತ್ಮಿಕ ಅರ್ಥವಾಗಿದೆ, ರೋಮನ್ ಕ್ಯಾಥಲಿಕ್ ಸಭೆ ಏನಿದೆ ಅದು ಈ ಲೋಕದಲ್ಲಿ ಸೈತಾನನನ್ನು ಪ್ರತಿಬಿಂಬಿಸುವ ಸುಳ್ಳು ಸಭೆಯಾಗಿದೆ. ಈ ಸಭೆಯಲ್ಲಿ ದೇವರ ವಾಕ್ಯಕ್ಕೆ ಯಾವುದೇ ಪ್ರಾಮುಖ್ಯತೆ ಇಲ್ಲ. ಇದು ಶುರು ಆದದ್ದು ಕೂಡ the great Constantine ಅನ್ನೋ ಚಕ್ರವರ್ತಿ ಆದೇಶವನ್ನು ಆತನ ಯಾವಾಗ ರಿಲೀಸ್ ಮಾಡಿದ್ದಾನೆ ಆವಾಗ ಸ್ಟಾರ್ಟ್ ಆಗಿದ್ದು ಕ್ರಿಸ್ತ ಶಕ 313ರಲ್ಲಿ. ಇಲ್ಲಿ ಯಾರು ಕೂಡ ಅಪೊಸ್ತಲ ಕೃತ್ಯಗಳಲ್ಲಿ ಹೇಳಿರುವ ಒಂದು ಕಾರ್ಯ ಕೂಡ ಮಾಡುವುದಿಲ್ಲ. ಇದು ಬರೀ ಒಂದು ಲೋಕದಲ್ಲಿ ಧರ್ಮ ಆಗಿ ಮುಂದುವರಿಯುತ್ತಾ ಇದೆ. ಇವರ ಮುಖಂಡ ಪೋಪ್ ಏನಿದ್ದಾನೆ ಅವನು ನಿಜವಾದ ಕ್ರಿಸ್ತನ ಅನುಯಾಯಿಗಳನ್ನು ಕೊಂದು ಯಾರು ಕೂಡ ಇವರ ಆಚರಣೆಗಳನ್ನು ವಿರೋಧಿಸ್ತಾ ಇದ್ದರೋ ಅವರನ್ನು ನಾಶ ಮಾಡಿದ್ದಾನೆ ಅಂತೇಳಿ ಆತನ ಘೋಷಣೆ ಮಾಡ್ತಾನೋ ಅವಾಗ ದೇವರು ಮೊದಲೇ ಯೇಸುವಿನ ಶಿಷ್ಯನಾದ ಅಪೊಸ್ತಲನಾದ ಯೋಹಾನ ಏನಿದ್ದಾನೆ ಆತನ ಮುಖಾಂತರವಾಗಿ ನುಡಿದ ವಾಕ್ಯದ ಫುಲ್ಫಿಲ್ಮೆಂಟ್ ಅನ್ನು ಸೂಚಿಸುವಂತದ್ದಾಗಿದೆ. ಸೊ ಇದರ ಸಾರಾಂಶವನ್ನು ನಾವು ಧ್ಯಾನಿಸುವ ಇವತ್ತು ಪ್ರಕಟನೆ 11:9 ಮತ್ತು 10ನೇ ವಾಕ್ಯದ ಸಾರಾಂಶವಾಗಿದೆ ನಾವು ಧ್ಯಾನಿಸಿದ ವಿಷಯ.
ಸಕಲ ಪ್ರಜೆ ಕುಲ ಭಾಷೆ ಜನಾಂಗಗಳಿಗೆ ಸೇರಿದವರು ಅಂತ ಹೇಳಿದ್ರೆ ಇದು ರೋಮ್ ಸಾಮ್ರಾಜ್ಯ. ಈ ಸಾಕ್ಷಿಗಳ ಶವಗಳನ್ನು ಅಂತ ಹೇಳಿದ್ರೆ ನಾವು ಧ್ಯಾನಿಸಿದೆವು, ಕ್ರಿಸ್ತನ ನಿಜವಾದ ಸಭೆಯ ಮೃತ ಅವಸ್ಥೆಯನ್ನು ಸೂಚಿಸುವಂತದ್ದಾಗಿದೆ. ಮೂರುವರೆ ದಿನ ಅಂತ ಹೇಳಿದ್ರೆ ಮೂರುವರೆ ವರ್ಷಗಳು. ನೋಡುತ್ತಾ ಇರುವವರು ಅಂತ ಹೇಳಿದ್ರೆ ಅವರ ಅನೌನ್ಸ್ಮೆಂಟ್ ನಿಲ್ಲುವುದು. ಅಷ್ಟು ಸಮಯ ಕಾಲ ಅವರ ಆತನು ಪೋಪೆನ ಅನೌನ್ಸ್ಮೆಂಟ್ ಮಾಡ್ತಾನೆ, ಆತನ ವಿರೋಧಿಗಳು ಯಾರಿಲ್ಲ. ಆ ಅನೌನ್ಸ್ಮೆಂಟ್ 3.5 ಇಯರ್ಸ್ ನಿಲ್ತದೆ, ಯಾರು ವಿರೋಧಿಸುವುದಿಲ್ಲ ಅಂತೇಳಿ ಅರ್ಥ. ಅವುಗಳನ್ನು ಸಮಾಧಿಯಲ್ಲಿ ಇಡಗೊಡಿಸುವುದಿಲ್ಲ. ಅಂದರೆ ಕ್ರಿಸ್ತನ ಅನುಯಾಯಿಗಳು, ನಿಜವಾದ ಕ್ರೈಸ್ಟ್ ಚರ್ಚ್ ಏನಿದೆ ಅದು ನಾಶವಾಗಲಿಲ್ಲ, ಅದಿತ್ತು. ಎಲ್ಲರೂ ಅಂಡರ್ಗ್ರೌಂಡ್ ಆಗ್ತಾರೆ, ಯಾರು ಆತನನ್ನು ವಿರೋಧಿಸುವುದಿಲ್ಲ. ಯಾಕಂದ್ರೆ ಅದು ದೇವರ ಪ್ರೇರೇಪಣೆ ಆಗಿದೆ, ದೇವರ ವಾಕ್ಯಕ್ಕೆ ಸಾಕ್ಷಿ ನೀಡಲೇಬೇಕು, ಯಾರು ಅದನ್ನು ವಿರೋಧಿಸುವಾಗಿಲ್ಲ, ಅದನ್ನು ಸೂಚಿಸುವಂತದ್ದಾಗಿದೆ. ಮತ್ತೆ ಈ ಎರಡು ಪ್ರವಾದಿಗಳು ಭೂನಿವಾಸಿಗಳನ್ನು ಪೀಡಿಸಿದ್ದರಿಂದ ಅಂತ ಹೇಳಿದ್ರೆ ಎರಡು ಪ್ರವಾದಿಗಳು ಸಭೆಯಾಗಿದೆ, ಅನ್ಯಜಾತರ ಸಭೆ ಮತ್ತು ಯೆರೂಸಲೇಮಿನಿಂದ ಬಂದ ಸಭೆ. ಭೂನಿವಾಸಿಗಳನ್ನು ಪೀಡಿಸಿದ್ದರಿಂದ ಅಂತ ಹೇಳಿದ್ರೆ ರೋಮ್ ಸಾಮ್ರಾಜ್ಯದ ಆಚರಣೆಗಳನ್ನು ವಿರೋಧಿಸುವುದನ್ನು ಸೂಚಿಸುವಂತದ್ದಾಗಿದೆ. ಇವರು ಸತ್ತದ್ದಕ್ಕೆ ಭೂನಿವಾಸಿಗಳು ಅಂದ್ರೆ ಇವರು ಅಂಡರ್ಗ್ರೌಂಡ್ ಆದದ್ದಕ್ಕೆ, ಯಾರು ವಿರೋಧಿಸದೆ ಇರುವುದಕ್ಕೆ ಭೂನಿವಾಸಿಗಳು ಸಂತೋಷಿಸಿ ಸಂಭ್ರಮಗೊಂಡು ಒಬ್ಬರಿಗೊಬ್ಬರು ಉಡುಗೊರೆಗಳನ್ನು ಕಳುಹಿಸುವರು. ಅಂದ್ರೆ ಅವರು ಸೆಲೆಬ್ರೇಷನ್ ಮಾಡಿದ್ದಾರೆ. ಯಾವಾಗ ಆತನು ಸೈತಾನ ಅನೌನ್ಸ್ಮೆಂಟ್ ಮಾಡ್ತಾನೆ ಪೋಪ್ ಮುಖಾಂತರ, ಅವರು ಹಬ್ಬಗಳನ್ನು ಆಚರಿಸುವುದರ ಮುಖಾಂತರವಾಗಿ ಮತ್ತೆ ಒಬ್ಬರಿಗೊಬ್ಬರು ಗಿಫ್ಟ್ಸ್ ಕೊಡುವುದರ ಮುಖಾಂತರವಾಗಿ ಇದರ ಸೆಲೆಬ್ರೇಷನ್ ಅವರು ಅಫಿಷಿಯಲಿ ಮಾಡಿದ್ದಾರೆ ಅನ್ನೋದನ್ನು ಸೂಚಿಸುವಂತದ್ದಾಗಿದೆ. ಅದಕ್ಕೆ ನಾನು ದೇವರಿಗೆ ಸ್ತೋತ್ರವನ್ನು ಸಲ್ಲಿಸ್ತೇನೆ. ಈ ವಾಕ್ಯ ಭಾಗದಲ್ಲಿ ಕೂಡ ತುಂಬಾ ವಿಷಯಗಳನ್ನು ದೇವರು ಪ್ರಕಟಿಸಿದ್ದಾರೆ ಮತ್ತೆ ಸರಿಯಾದ ಅರ್ಥವನ್ನು ಅರಿಯುವಂತೆ ಸಹಾಯ ಮಾಡಿದ್ದಾರೆ. ಅದಕ್ಕಾಗಿ ನಾನು ದೇವರಿಗೆ ಸ್ತೋತ್ರವನ್ನು ಸಲ್ಲಿಸ್ತೇನೆ. ಮತ್ತೆ ಇದರದೇ ಕಂಟಿನ್ಯೂಷನ್ ಆಗಿ ನಾನು ನೆಕ್ಸ್ಟ್ ಇನ್ನೊಂದು ಭಾಗ ಉಳಿದಿದೆ. ಭಾಗ 7ರಲ್ಲಿ ನಾವು ಪ್ರಕಟನೆ 11 ಮತ್ತು 12ನೇ ವಾಕ್ಯವನ್ನು ಧ್ಯಾನಿಸುವ. ಅದಕ್ಕೆ ನಾನು ದೇವರಿಗೆ ಸ್ತೋತ್ರವನ್ನು ಸಲ್ಲಿಸ್ತೇನೆ. ಈ ಗೂಢಾರ್ಥಗಳನ್ನು ಪ್ರಕಟಿಸಿದ ನಮ್ಮ ಕರ್ತನು, ಒಡೆಯನು, ರಕ್ಷಕನೂ ಆದ ಏಕದೇವರಾದ ಯೇಸು ಕ್ರಿಸ್ತನಿಗೆ ಎಲ್ಲ ಘನ ಮಾನ ಮಹಿಮೆ ಎಲ್ಲವನ್ನು ಸಲ್ಲಿಸ್ತೇನೆ. Praise the Lord. Thank you. Amen.